ವ್ಯಾಪಾರಸ್ಥ ನಾನು. ಭೂಮಿ ಆರಾಮನೆ ಬೇಡ, ವ್ಯಾಪಾರ ಮಾಡಿ ಜೀವನ ಮಾಡೋದಲ್ವೇ ಅನ್ನುವ ಒಂದು ಲೆವೆಲಲ್ಲಿದ್ದೆ.
ಹಾಂ,
ವ್ಯವಸಾಯ ಮಾಡಿದ್ರು ಕೆಮಿಕಲು ವ್ಯವಸಾಯ ಮಾಡಬಾರ್ದು, ವಿಷಮುಕ್ತ ಆಹಾರನ ಬೆಳೆದು ತಿನ್ನಬೇಕು ಅನ್ನುವ ಒಂದು ಕಾನ್ಸೆಪ್ಟಿಗೆ ಬಂದೆ.
ಓಕೆ. ಭೂಮಿ ಹಿಂಗಿರ್ಬೇಕು, ಕಾಣ್ಲೇಬಾರ್ದು ಭೂಮಿ.
ಕಾಣೋದಲ್ಲ ಸರ್?
Full mulching, ಹಸಿರಿನ ಹೊದಿಕೆ, ಒಣ ತ್ಯಾಜ್ಯದ ಹೊದಿಕೆ.
ಹೌದು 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 ಹೌದು. ಏನು ಅನ್ವಯಿಸುತ್ತೆ, ಲೇಬರ್ ಕಾಸ್ಟ್ ಎಲ್ಲಿ ಕಡಿಮೆ ಬರ್ತದೆ, ಆದಾಯ ಎಲ್ಲಿ ಜಾಸ್ತಿ ಬರ್ತದೆ, ಅದನ್ನು ಯೂಸ್ ಮಾಡ್ತೀನಿ.
ಹ್ಞೂ, ಹಾಂ, ಓಕೆ.
ಮಿನ್ಯೂರ್ ಹಾಕಬೇಡಿ, ವಿಷಮುಕ್ತ ಆಹಾರ, ವಿಷಮುಕ್ತ ಭೂಮಿ. ನಮ್ಮ ಮೊಮ್ಮಕ್ಕಳಿಗೆ ನನ್ನ ಮಕ್ಕಳಿಗೆ ವಿಷಮುಕ್ತ ಭೂಮಿ ಕೊಟ್ಬಿಟ್ಟು ಹೋಗ್ಬೇಕು. ನಮ್ಮ ಮಕ್ಕಳಿಗೆ ನನ್ನ ಮಕ್ಕಳು ಅವ್ರಿಗೆ ಕೊಡಬೇಕು. ಇದನ್ನು ಫಾಲೋ ಅಪ್ ಮಾಡಬೇಕು. ಇದು ನಮ್ಮದು ಜೀವನದ ಉದ್ದಕ್ಕೂ ಒಂದು ಪರಿಪಾಠ ಇದ್ದಂಗೆ.
ಸರ್ ನಮಸ್ತೆ.
ಸರ್ ನಮಸ್ಕಾರ, ನನ್ನ ಹೆಸರು ಎಸ್ ರಾಜಣ್ಣ ಅಂದ್ಬಿಟ್ಟು, ಲೇಟ್ ಎಲ್ ಸಿದ್ದೇಗೌಡ ನಮ್ಮ ತಂದೆ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಸಾಗ್ಯ ವಿಲೇಜು. ನಾನು ಒಬ್ಬ ಸಾವಯವ ಸಹಜ ಕೃಷಿಕ. ನಾನು ಹಿಂದಿನಿಂದ ಕೃಷಿ ಅಂದರೆ ನನಗೆ ವಿರುದ್ಧ. ನನಗೆ ಸುಮಾರು ಒಂದು 65 ವರ್ಷ ವಯಸ್ಸಾದ ಮೇಲೆ ನಾನು ವ್ಯಾಪಾರ ಅದು ಇದು ಮಾಡ್ತಾಯಿದ್ದೆ. ಅದನ್ನೆಲ್ಲ ಬಿಟ್ಟು ಇನ್ಮೇಲೆ ಏಜ್ ಆದಮೇಲೆ ನಾವು ಒಳ್ಳೆ ವಾತಾವರಣದಲ್ಲಿ ವಿಷಮುಕ್ತ ಆಹಾರನ ತಿನ್ನಬೇಕು, ಒಳ್ಳೆ ಗಾಳಿ ಸೇವಿಸಬೇಕು. ನಮ್ಮಲ್ಲಿರ್ತಕ್ಕಂಥ ಕೆಲವು ನಮ್ಮ ರೈತಾಪಿ ಜನಗಳಿಗೆ ವಿಷಮುಕ್ತ ಆಹಾರ ಅಂದರೆ ಏನು, ಯಾವ ಥರ ಮಾಡಿ ನೀವು ಬೆಳೆ ಬೆಳ್ಕೊಂಡು ತಿನ್ನಬೇಕು ಅನ್ನೋದನ್ನು ಪರಿಚಯ ಮಾಡೋಣ ಜನಗಳಿಗೆ ಅಂದ್ಬಿಟ್ಟು ನಾವು ಸಾವಯವ ಕೃಷಿಗೆ ಬಂದೆ. ನಾನು 5 ವರ್ಷ ಆಯಿತು, ಒಂದು ಚಮಚನೂ ಸಹ ಕೆಮಿಕಲ್ ಗೊಬ್ಬರ ಅಂತ ಹಾಕಲಿಲ್ಲ. ಏನಿದ್ರು ಇಲ್ಲಿ ಇದನ್ನು ಮಲ್ಚಿಂಗ್ ಸಿಸ್ಟಮಲ್ಲಿ ಈ ಗರಿ ಗುದ್ಮ ಯಾವುದೇ ಅಲ್ಲಿ ಹೊರಗಡೆ ಹಾಕಲ್ಲ ನಾನು. ಹೊರಗಡೆಯಿಂದ ತಂದು ಏನೂ ಹಾಕಲ್ಲ. ಸೊಸಿ ನೆಟ್ಟಾಗ ಸಣ್ಣ ಸೊಸಿನಲ್ಲಿ ಒಂದು ಸಾರಿ ಮಾತ್ರ ನಾನು ಕುರಿ ಗೊಬ್ಬರನ ಹಾಕ್ಸಿದ್ವಿ ಸೊಸ್ಕೊಳಗೆ, ಅದು ಬಿಟ್ಟರೆ ಬೇರೆ ಏನೂ ಹಾಕಲಿಲ್ಲ. ಇವಾಗ ನನ್ನ ಇದು ತೋಟದೊಳಗೆ ಸಾಮಾನ್ಯವಾಗಿ ಕೆಲವಾರು ಒಂದು 10-20 ಜಾತಿ ಹಣ್ಣು ಗಿಡಗಳವೆ. ಬಾಳೆಹಣ್ಣದೆ, ಮಾವಿನ ಹಣ್ಣದೆ, ಹಲಸಿನ ಹಣ್ಣದೆ, ಪರಂಗಿ ಹಣ್ಣದೆ, ಕಿತ್ತಲೆ ಅವೆಲ್ಲ ಇನ್ನು ಬರಬೇಕು. ಮತ್ತು ಅಗಸೆ ಅದೆ, ನುಗ್ಗೆ ಅದೆ ಸೊಪ್ಪು ಐಟಮಲ್ಲಿ, ಛಾಯಾ ಗಿಡಗಳವೆ ದನಗಳಿಗೆ, ಒಂದು ಹಸು ಕರು ಮಲೆನಾಡು ಗಿಡ್ಡ ಇಟ್ಕೊಂಡಿದ್ದೀನಿ. ಎಲ್ಲ ಪ್ರತಿಯೊಂದು ಜೀವಾಮೃತದಲ್ಲಿ ನನ್ನ ತೋಟನ ಡೆವಲಪ್ಮೆಂಟ್ ಮಾಡಿದ್ದೀನಿ. ಇವಾಗ ನಂದು ಮೇಜರ್ ಕ್ರಾಫ್ಟು ಅಂದರೆ ತೆಂಗು, ಅಡಿಕೆ, ಕಾಫಿ. ಮಿಕ್ಕದ್ದೆಲ್ಲ ಸಾಮಾನ್ಯವಾಗಿ ನಮ್ಮ ಖರ್ಚು ವೆಚ್ಚ ನಮ್ಮ ಮನೆ ಬಳಕೆಗೆ ನಾವು ತಿನ್ನೋದೆಲ್ಲ ಕೊಬ್ಬರಿ ಎಣ್ಣೆ.
ಹ್ಞೂ ಹ್ಞೂ
5 ವರ್ಷದಿಂದ ನಾವು ಅಂಗಡಿಯಲ್ಲಿ ಕೆಮಿಕಲ್ ಎಣ್ಣೆನ ನಾವು ಮನೆಗೂ ಯೂಸ್ ಮಾಡಲ್ಲ, ಇಲಾಖೆಸಿನ ಹಾಲು ನಾವು ಯೂಸ್ ಮಾಡಲ್ಲ. ನಾವು ಸಾವಯವ ಮಲೆನಾಡು ಗಿಡ್ಡ ಇಟ್ಕೊಂಡಿದ್ದೀವಿ, ಅದರ ಹಾಲು ಮಾತ್ರ ನಾವು ಉಪಯೋಗಿಸ್ಕೊತೀವಿ. ಅದರದ್ದು ಸಗಣಿ ಗಂಜಲನ್ನು ಜೀವಾಮೃತಕ್ಕೆ ಉಪಯೋಗಿಸ್ಕೊಂಡು ನನ್ನ ತೋಟ ಡೆವಲಪ್ಮೆಂಟ್ ಮಾಡಿದ್ದೀನಿ. ಸುತ್ತ ವರ್ಷದಲ್ಲೆಲ್ಲ ಗ್ಲಿರಿಸೀಡಿಯಾ, ಮಹಾಗನಿ, ಟೀಕು, ಗಂಧ ಇಷ್ಟೆಲ್ಲ ಬಾರ್ಡ್ರಲ್ಲಿ ಹಾಕ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇದು ದೀರ್ಘಾವಧಿ ಫಸಲು ಅಂತ. ಇದರಲ್ಲಿ ನಿವ್ವಳ ಲಾಭ ನಮಗೆ ಇಯರ್ಲಿ ನಿವ್ವಳ ಲಾಭ ಅಂದರೆ ಕಾಫಿ ಬರುತ್ತೆ, ತೆಂಗು ಬರುತ್ತೆ, ಕೊಬ್ಬರಿ ಬರುತ್ತೆ, ಅಡಿಕೆ ಇವಾಗ ಸ್ಟಾರ್ಟ್ ಆಗಿದೆ, ಬಾಳೆ ಇದೆ.
ಹ್ಮ್ ಓಕೆ.
ನಮಗೆ ಮನೆಗೆ ತಿನ್ನೋಕ್ಕೆ ಮಕ್ಕಳು ಮರಿಗೆ ಸಪೋಟ.
ಈ ಜಾಗದ ವಿಸ್ತೀರ್ಣ ಎಷ್ಟು ಎಕರೆಲ್ಲಿದೆ ಇದು?
ಇದು 1 ಎಕರೆ 2 ಗುಂಟೆ, 2 ಗುಂಟೆಯಲ್ಲಿ ಹುಲ್ಲು ಹಾಕೊಂಡಿದ್ದೀನಿ ಮಲೆನಾಡು ಗಿಡ್ಡಕ್ಕೆ.
ಹ್ಮ್ ಹ್ಮ್
ಇನ್ನು 1 ಎಕರೆಗೆಲ್ಲ ಕಂಪ್ಲೀಟು ಬಾಳೆ, ಇದು ಚಕ್ಕೆ, ಲವಂಗ, ಜಾಯಿಕಾಯಿ, ಕಾಫಿ, ಅಡಿಕೆ, ತೆಂಗು, ಮಾವು.
ಹಾಂ ಹಾಂ ಅಡಿಕೆ, ತೆಂಗು. ಹ್ಮ್ ಈಗ ನೀವು ಹೇಳಿದ್ರಲ್ಲ ಅವಾಗಲೇ, ನಾನು 65 ವರ್ಷ ಆದ್ಮೇಲೆ ಕೃಷಿಗೆ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
65 ವರ್ಷ ಆದ್ಮೇಲೆ ಆರೋಗ್ಯಕರವಾದ ವಾತಾವರಣ ಬೇಕು, ಆರೋಗ್ಯಕರವಾದ ಆಹಾರ ಬೇಕು ಅಂತ ಅನ್ನಿಸ್ತು, ಮತ್ತೆ ಬೇರೆಯವ್ರಿಗೂ ಕೊಡೋಣ ಅಂತ ಅನ್ನಿಸ್ತು ಅಂತ ಅಂದ್ರಲ್ಲ, ಯಾಕೆ 65 ಆದ್ಮೇಲೆ ಬಂತೀವಲ್ಲ?
ಹ್ಞೂ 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 ಸರ್, 65 ಆಗುವವರೆಗೂ ಯಾವುದೇ ಕಾಯಿಲೆ ಕಸಲೆ ಏನೂ ಇರಲಿಲ್ಲ.
ಹಾಂ
ನನಗೆ ಇದ್ರ ಬಗ್ಗೆ ಅರಿವೇ ಇರಲಿಲ್ಲ.
ಹ್ಮ್ ಹ್ಮ್
ನಾವು ಆರೋಗ್ಯನ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನುವಂಥದ್ದು ನನಗೆ ಅರಿವು ಇರಲಿಲ್ಲ.
ಓಕೆ.
ಅದಾದಮೇಲೆ ಏಜ್ ಆಯ್ತಾ ಏಜ್ ಆಯ್ತಾ ಕಾಯಿಲೆಗಳು ಜಾಸ್ತಿ ಅದು. ಕಾಯಿಲೆನ ಬರೀ ಮದ್ದು ಔಷಧಿಯಿಂದನೇ ನಿವಾರಣೆ ಮಾಡೋಕ್ಕಾಗಲ್ಲ. ಆರೋಗ್ಯ ವೃದ್ಧಿಸಬೇಕು ಅಂತಂದ್ರೆ ನಾವು ಸಾವಯವದಿಂದ ಬೆಳೀತಿರ್ತಕ್ಕಂಥ ಹಣ್ಣು ಹಂಪಲ ಆಹಾರ ತಿನ್ನಬೇಕು. ಒಳ್ಳೆಯ ವಾತಾವರಣನ ಕಲ್ಪಿಸ್ಕೊಂಡು ಅಲ್ಲಿ ನಾವು ಮಲೆನಾಡು ಗಿಡ್ಡ ಅದು ಇದು ಕೆಮಿಕಲ್ಲು ತೋಟಕ್ಕೂ ಬಳಸಬಾರ್ದು, ಮನೆಗೂ ತರಬಾರ್ದು ಅಂದ್ಬಿಟ್ಟು ವಿಷಮುಕ್ತ ಆಹಾರನ ನಾವು ತಿನ್ನಬೇಕು. ನಮ್ಮ ಆಜುಬಾಜುನವ್ರಿಗೂ ವಿಷಮುಕ್ತ ಆಹಾರ ಹೇಗೆ ಸೃಷ್ಟಿ ಮಾಡ್ಕೊ ತಿನ್ನಬೇಕು ಅಂತ ಅರಿವು ಮೂಡಿಸೋದು.
ಹಾಂ ಹಾಂ
ನೋಡಿ, ಇದು ಸ್ಟಾರ್ ಫ್ರೂಟ್, ಇದು ಸ್ಟಾರ್ ಫ್ರೂಟ್ ಗಿಡ ಇದು.
ಹೌದು. ಹ್ಮ್ ಹ್ಮ್ ಹ್ಮ್
ನೋಡಿ, ಇದು ಮಹಾಗನಿ. ಆ ಮಹಾಗನಿಗೆ ವೀಳ್ಯದೆಲೆ ಹಬ್ಸಿದ್ದೀನಿ ನಮ್ಮ ಮನೆಗಾಗುವಷ್ಟು.
ಓಕೆ. ಆದರೂ ಗೌಡ್ರೆ, ತುಂಬ ಲೇಟಾಗಿ ಒಂದು ಸ್ವಲ್ಪ ನಿಮಗೆ ಅರಿವಾಯ್ತಾ?
ಅರಿವಾಯಿತು ಸರ್.
ಯಾಕೆ ಬೇಗನೆ ಯಾಕೆ ಆಗ್ಲಿಲ್ಲ ನಿಮಗೆ ಅಂತ?
ಸರ್, ನಾನು ಒಬ್ಬ ಮರ್ಚೆಂಟ್, ಒಬ್ಬ ವ್ಯಾಪಾರಸ್ಥ.
ಅವಾಗ್ಲೂ ಇತ್ತ ಈ ಭೂಮಿ? ಅವಾಗ್ಲೂ ಇತ್ತ ಈ ಭೂಮಿ?
ಭೂಮಿ ಇತ್ತು, ವ್ಯಾಪಾರಸ್ಥ ನಾನು.
ಹಾಂ
ಭೂಮಿ ಆರಾಮನೆ ಬೇಡ, ವ್ಯಾಪಾರ ಮಾಡಿ ಜೀವನ ಮಾಡೋದಲ್ವೇ ಅನ್ನುವ ಒಂದು ಲೆವೆಲಲ್ಲಿದ್ದೆ.
ಹಾಂ ಓಕೆ.
ಇವಾಗ ಯಾವಾಗ ಏಜ್ ಆಗ್ಬಿಡ್ತು, ಏಜ್ ಆದಮೇಲೆ ಇಲ್ಲ ನಾವು ವ್ಯಾಪಾರನ ಇನ್ನೇನು ಮಾಡೋಕ್ಕಾಗಲ್ಲ, ವ್ಯವಸಾಯ ಮಾಡಿದ್ರು ಕೆಮಿಕಲ್ಲು ವ್ಯವಸಾಯ ಮಾಡಬಾರ್ದು, ವಿಷಮುಕ್ತ ಆಹಾರನ ಬೆಳೆದು ತಿನ್ನಬೇಕು ಅನ್ನುವ ಒಂದು ಕಾನ್ಸೆಪ್ಟಿಗೆ ಬಂದೆ.
ಹ್ಞೂ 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 ಓಕೆ. ಹಾಂ ಹಾಂ ಶ್ರೀಗಂಧ.
ಇದು ಗಂಧ, ಶ್ರೀಗಂಧ.
ಹೌದು.
ಇದು ಒಂದು 25 ಇದೆ.
ಏನು ಅದಾಗೆ ಅದೇ ಬಿಟ್ಟಿರೋದಾ ಇಲ್ಲ ನೀವು ನೆಟ್ಟಿರೋದಾ?
ಇಲ್ಲರ ನಾನು ನೆಟ್ಟಿರೋದು 25 ಇದೆ.
ಹಾಂ ಹಾಂ ಓಕೆ. ತೆಂಗು 60-70 ಇದೆಯಾ?
ತೆಂಗು 70 ಇದೆ.
ಹಾಂ ಹಾಂ. ಅಡಿಕೆ
ಇದು ಛಾಯಾ ಮಾನಸ ಅಂತ. ಅಡಿಕೆ 450 ಇದೆ.
450 ಅಡಿಕೆ.
450 ಅಡಿಕೆ ಇದೆ. ಎಲ್ಲ ಮಾತೆ ಸ್ಟಾರ್ಟ್ ಆಗೋದು ಈಗ.
ಈಗ ಒಂದು 5 ವರ್ಷದ?
ಈಗ ಮಾತೆ ಸ್ಟಾರ್ಟ್ ಆಗದೆ.
ಎಷ್ಟು ವರ್ಷದ್ದು ಇದು? 5 ವರ್ಷದ?
ಇದು 5 ವರ್ಷ ಆಗಿದೆ.
ಕರೆಕ್ಟಾಗಿ ನೀವು ಯಾವಾಗ ಬದಲಾದ್ರೋ ಅವಾಗೆಲ್ಲ ಈ ಅಡಿಕೆ
ನಾನು ಪ್ರಾರಂಭ ಮಾಡ್ಕೊಂಡೆ.
ತೆಂಗಿನ ಕೆಳಗಡೆ ಅವೆಲ್ಲ ಬೆಳೆಯಕ್ಕೆ ಶುರು ಮಾಡಿದ್ರಿ. ತೆಂಗು ಎಷ್ಟು ವರ್ಷದ್ದು?
ತೆಂಗು ಒಂದು ಒಂದು 25 ವರ್ಷ ತೆಂಗಿಗೆ, 25-30 ವರ್ಷ ಆಗಿದೆ
ಹಾಂ ಹಾಂ ಓಕೆ. ಹ್ಞೂ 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 ಅದ್ರ ಕೆಳಗಡೆ ಇವೆಲ್ಲ ಇಂಟರ್ ಕ್ರಾಪ್ ಮಾಡ್ತಾ ಬಂದ್ರಿ.
ಇದೆಲ್ಲ. ಆಮೇಲೆ ನಾನು ಹೆಂಗೆ ಬೆಳೆಗೆ ಯಾವ್ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ವಾತಾವರಣ ಕ್ರಿಯೇಟ್ ಮಾಡಬೇಕು.
ಹ್ಞೂ ಹ್ಞೂ
ಸುಮ್ಮನೆ ಕಾಫಿ ನೆಟ್ಟರೆ ಬಯಲುಸೀಮೆಯಲ್ಲಿ ಕಾಫಿ ಆಗಲ್ಲ.
ಹೌದು.
ಅದಕ್ಕೆ ವಾತಾವರಣ ಸೃಷ್ಟಿ ಮಾಡಬೇಕು.
ಹ್ಞೂ
ಮತ್ತು ಪೆಪ್ಪರ್ ಆಗಲ್ಲ ಬಯಲುಸೀಮೆಯಲ್ಲಿ, ಅದಕ್ಕೂ ನೆರಳು ಕ್ರಿಯೇಟ್ ಮಾಡಬೇಕು.
ಹೌದು ಹೌದು. ಅದಕ್ಕೆ ಅಡಿಕೆ ನೆಟ್ರಿ ತೆಂಗಿನ ಜೊತೆ.
ಅಡಿಕೆ ನೆಟ್ಟೆ ತೆಂಗಿನ ಜೊತೆ ಅಡಿಕೆ ಆದಮೇಲೆ ಕಾಫಿ ನೆಟ್ಕೊಂಡೆ.
ಹಾಂ, ಕಾಫಿ ನೆಟ್ರಿ. ಹಾಂ ಹಾಂ
ಕಾಫಿ ಮಧ್ಯ ಪಚ್ಚಬಾಳೆ ಒಂದೊಂದು.
ಓಕೆ.
ಇದು ಪೊಟ್ಯಾಸನ್ನ ಭೂಮಿಗೆ ಒದಗಿಸಿಕೊಡುತ್ತೆ ಅಂತ ಯಾರೋ ಹೇಳಿದ್ರು.
ಹಾಂ ಹಾಂ
ಅದು ನಾನು ಯಾವುದೋ ಒಂದು ಬುಕ್ಕಲ್ಲಿ ಓದಿದ್ದೆ.
ಓಕೆ.
ಅದರಿಂದ ಸ್ವಲ್ಪ ಪಚ್ಚಬಾಳೆ, ಸ್ವಲ್ಪ ಏಲಕ್ಕಿ ಬಾಳೆ ಹಾಕೊಂಡೆ ಮನೆಗೆ.
ಹ್ಞೂ ಓಕೆ ಓಕೆ.
ಈ ಮಧ್ಯ ಹಣ್ಣು ಹಂಪ್ಲ ಬೇಕು ಅಂದ್ಬಿಟ್ಟು ಮಾವು ಹಾಕೊಂಡೆ ಒಂದೆರಡು.
ಹಾಂ ಹಾಂ ಮಾವಿದು ಎಷ್ಟು ವರ್ಷದ್ದು ಇದು?
ಸರ್ ಇದು ಒಂದು
ಹಳೇದು ಮಾವು, 5 ವರ್ಷಕ್ಕಿಂತ ಹಳೇದು.
ಇದೊಂದು 5-6 ವರ್ಷ ಅಷ್ಟೇ ಅದರೊಳಗಡೆನೆ.
6 ವರ್ಷದಾ? ಹಾಂ ಹಾಂ
ಇದು ಒಂದು ಹಲ್ಸು ಹಾಕೊಂಡೆ ಒಂದೆರಡು.
ಓಕೆ. ಹ್ಞೂ ಹ್ಞೂ
ಇದು ಒಂದೆರಡಿದೆ, ಚೆನ್ನಾಗಿ ಬರ್ತದೆ.
ಹ್ಞೂ
ಎರಡು ತಳಿ, ಇದೇ ಒಂದು ತಳಿ, ಅದೇ ಒಂದು ತಳಿ.
ಹಾಂ ಹಾಂ ಹಾಂ
ಅದು ಇದಕ್ಕಿಂತ ಚೆನ್ನಾಗಿ ಬರುತ್ತೆ
ಓಕೆ.
ನೋಡಿ. ಅದು ವೈಟು ಜಮ್ನೇರ್ಲೆ ಸಸಿ ಇವಾಗ ಹಾಕಿದ್ದೀನಿ, ಅದಿನ್ನೂ ಬರ್ನಿಲ್ರ.
ಹ್ಞೂ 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 ಓಕೆ.
ನಿಮ್ಮ ಎದುರಿಗಿರೋದು ಕೋಕೋ ಗಿಡ. ನಿಮ್ಮ ಎದುರಿಗೆ ಇಲ್ಲ, ಇಲ್ಲೇ ಕೆಳಗಡೆ ಇಲ್ಲೇ ನೋಡಿ, ಅದು ಕೋಕೋ.
ಹ್ಞೂ ಹ್ಞೂ ಹ್ಞೂ
ಅದು ಈಗ ಹೋದ ಸಾರಿ ಹಾಕಿದ್ದೀನಿ ನೋಡದು. ನಿಂಬೆ, ಅದು ಹೈಬ್ರಿಡ್ ನಿಂಬೆ ಅದು.
ಓಕೆ. ಹ್ಞೂ ಹ್ಞೂ ಈ ರೀತಿ ತೆಂಗಿನ ಕೆಳಗಡೆ, ಅಡಿಕೆ ಕೆಳಗಡೆ
ಎಲ್ಲ ಈಗ ನಾನು ಈ ಇದನ್ನು
ಬಹು ಬೆಳೆ ಪದ್ಧತಿನ ಅನುಸರಿಸ್ತಾ ಇದ್ರಿ.
ಅನುಸರಿಸ್ಕೊಂಡು ನಾನು ಸುಮಾರು ಒಂದು 20 ಜಾತಿ ಹಣ್ಣು ಗಿಡಗಳವೆ
ಹಾಂ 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 ಅವೆಲ್ಲ ಇದ್ರ ಬಗ್ಗೆ ಹೇಳ್ತಿದ್ರಿ, ಛಾಯಾ ಮಾನಸ.
ಸರ್. ಇದ್ರ ಹೆಸರು ಛಾಯಾಮಾನಸ ಅಂತ.
ಹಾಂ ಹಾಂ
ಇದು ಮೇಕೆಗಾಗುತ್ತೆ, ಮತ್ತು ಹಸುಗಾಯ್ತದೆ.
ಓಕೆ.
ಕರು ಹಸುಗೆ ಒಳ್ಳೆ ಹಾಲು ಕೊಡ್ತದೆ.
ಹ್ಞೂ ಹ್ಞೂ
ಮೇಕೆ ಬೇಗ ಡೆವಲಪ್ಮೆಂಟ್ ಆಯ್ತದೆ, ಯಾವುದೇ ರೋಗ ರುಜಿನ ಬರಲ್ಲ ಈ ಸೊಪ್ಪು ತಿಂದರೆ.
ಹ್ಞೂ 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 ಹ್ಞೂ
ಮತ್ತು ಇದನ್ನು ನಾವು ಬೆರಕ ಸೊಪ್ಪು ಅಂತ ನಮ್ಮಲ್ಲಿ 10 ಜಾತಿ ಸೊಪ್ಪನ್ನು ಆ ಥರ ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ನಾವು ತಿನ್ಬೋದು.
ಹೌದು, ಮಿಕ್ಸ್ ಮಾಡ್ಕೊಂಡು ಹಾಕೊಂಡು ತಿನ್ಬೋದು,
ಇದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಬೆನಿಫಿಟ್ ಇದೆ. ಹೌದು ಸರ್, ಹೌದು. ಎಷ್ಟು ಹಸುಗಳಿದೆ ನಿಮ್ಮ ಹತ್ರ?
ನನ್ನ ಹತ್ರ ಒಂದೀಗ ಒಂದು ಎರಡು ಹಸು ಒಂದು ಕರು ಇದೆ.
ನಾಟಿ ಹಸು, ಮಲೆನಾಡು ಗಿಡ್ಡ.
ಎಲ್ಲ ಮಲೆನಾಡು ಗಿಡ್ಡ.
ಓಕೆ.
ಜೇನಿದೆ.
ಹ್ಞೂ ಹ್ಞೂ
ಜೇನು ಈಗ ಪರಾಗಸ್ಪರ್ಶ ಮಾಡಬೇಕು.
ಹ್ಞೂ
ನನ್ನ ತೋಟದಲ್ಲಿ ಈಗ ಅಡಿಕೆ ಮತ್ತು ಕಾಫಿಗೆ ಪರಾಗಸ್ಪರ್ಶಕ್ಕೆ ಜೇನು ಬೇಕು.
ಹೌದು.
ಅದಕ್ಕೋಸ್ಕರ ಜೇನು ಪೆಟ್ಟಿಗೆ ಒಂದು 4 ಸರ್ಕಾರದ ಸಬ್ಸಿಡಿ ಇದರಲ್ಲಿ ತರಿಸಿ ಕೊಟ್ಟಿದ್ರು, ಅದನ್ನು ಹಾಕೊಂಡಿದ್ದೀನಿ.
ಹಾಂ ಹಾಂ
ಸ್ವಲ್ಪ ಸಬ್ಸಿಡಿನೂ ಕೊಟ್ಟರು ಕ್ಯಾಶು.
ಓಕೆ ಓಕೆ.
ಮತ್ತು ಈಗ ಅವಕ್ಕೆ ಹೂವು, ಮತ್ತು ಇದು
ಹಾಂ ಹಾಂ Butter fruit.
Butter fruit ಇದು ಒಂದು 20 ಅದೆ.
ಹಾಂ ಹಾಂ, ಬಟರ್ ಫ್ರೂಟ್ ಒಂದು 20.
ಇದೆಲ್ಲ ಹೂವು ಗಿಡ.
ಕನಕಾಂಬರ.
ಇದು ಕನಕಾಂಬ್ರ.
ಹಾಂ,
ಜೇನ್ಗೆ ಇದು ಹೂವಾಗಲಿ ಪರಾಗಸ್ಪರ್ಶ ಮಾಡೋದಕ್ಕೆ ಅವಕ್ಕೆ ಜೇನ್ಗೆ ಆಹಾರ ಬೇಕಲ್ರ, ಅದಕ್ಕೆ ಅದನ್ನು ಹಾಕೊಂಡಿದ್ದೀನಿ
ಹೌದೌದು. ಇದು ಕುರಿ ಗೊಬ್ಬರ.
ಸರ್. ಇದು ಕುರಿ ಗೊಬ್ಬರ.
ಹಾಂ.
ನನ್ನ ಫ್ರೆಂಡ ಒಂದೆರಡು ಕುರಿಯವ, ಅವನಿಗೆ ಹುಲ್ಲು ಕುಯ್ಕೊಂಡು ಹೋಯ್ತಾನೆ ನನ್ನ ತೋಟದಲ್ಲಿ.
ಹ್ಞೂ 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 ಹಾಂ ಹಾಂ ಹಾಂ.
ಅದನ್ನು ತಗೊಬಂದು ನನಗೆ ಹಾಕ್ಬಿಟ್ಟು ಹೋಯ್ತಾನೆ.
ಓಕೆ.
ಅದು ಒಂಥರ ಸ್ಟಾಕ್ ಇಟ್ಕೊಂಡಿದ್ದು, ಅದಕ್ಕೆ ಸ್ವಲ್ಪ ಸೂಡೋಮೋನಸ್ಸು ಟ್ರೈಕೋಡರ್ಮ ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಸೊಸೆಗಳಿಗೆ ಅದನ್ನು ಹಾಕ್ತೀನಿ.
ಹಾಂ ಹಾಂ ಹಾಂ. ಓಕೆ. ನೋಡಿ ಇಲ್ಲಿ ಗೊಬ್ಬರ ಇಟ್ಟಿದ್ದೀರಾ. ಇಲ್ಲಿ ನೋಡಿ ಎಷ್ಟೊಂದು ಜೀವಿಗಳು ಇವೆಲ್ಲ ತಿನ್ನಕ್ಕೆ ಬರ್ತವೆ ಇದನ್ನು.
ಹೌದಳಿ, ಬರ್ತವೆ.
ಅದಕ್ಕೆ ನಾವು ಗೊಬ್ಬರ ಕೊಡಬೇಕು ಗಿಡಕ್ಕೆ.
ಗೊಬ್ಬರ ಕೊಡಬೇಕು.
ಜೀವಿಗಳು ತಿಂತವೆ, ಗಿಡ ತಿನ್ನಲ್ಲ.
ಜೀವಿಗಳು ತಿಂದು ಅಲ್ಲಿ ನಮಗೆ ಜೀವಾಮೃತ ಯಾವಾಗ ಜಾಸ್ತಿ ಕನ್ವರ್ಟ್ ಮಾಡಿಕೊಡ್ತದೆ.
ಅದನ್ನ ಗಿಡಕ್ಕೆ ಕನ್ವರ್ಟ್ ಮಾಡ್ಕೊಡುತ್ತೆ. ಹೌದು ಹೌದು ಹೌದು. ಮತ್ತೆ ನೀವು
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಮಾವು ಹಿಡ್ಕೊಳ್ಳಿ ಹಂಗೆ ಒಂದು ಸ್ವಲ್ಪ.
ಹಾಂ ಮಾವು.
ಇಲ್ಲ, ಅದಕ್ಕೆ ಸರಿಯಾಗಿ ಕಾಣೋದಿಲ್ಲ, ಅದು ಇದು ಚೆನ್ನಾಗಿ ಕಾಣಿಸ್ತದೆ.
ಹಾಂ, ಇದು ಚೆನ್ನಾಗಿದೆ.
ಇಲ್ಲಿ ಹಿಡ್ಕೊಳ್ಳಿ, ನಾನು ನಿಂತಿರ್ತಕ್ಕ ಬನ್ನಿ.
ಹಾಂ ಹಾಂ, ಯಾವ ವೆರೈಟಿ ಅಂತ ಅನ್ನೋಲ್ಲ ನೀವು?
ಇದು ಒಳ್ಳೆ ವೆರೈಟಿನೇ, ಹೆಸರು ಮರ್ತಿದ್ದೀನಿ ಸರ್, ತುಂಬ ಚೆನ್ನಾಗಿದೆ.
ಹಾಂ ಹಾಂ. ಓಕೆ. 60 ವರ್ಷದ ಮೇಲೆ ಹಾಕಿರೋದ್ರಿಂದ ನೆನಪಿರಲ್ಲ ಅಲ್ವಾ?
ಹಾಂ ಹಾಂ, ಹೌದು, ಮರ್ತೋಗುತ್ತಾ?
ಎಲ್ಲ ಅವಾಗಲೇ ತಾನೇ ಮರವು.
ಹೌದು,
ಹಾಂ, ಒಟ್ನಲ್ಲಿ ಚೆನ್ನಾಗಿದ್ರೆ ಸಾಕು ತಿನ್ನಕ್ಕೆ.
ಹಾಂ ಹೌದು ಹೌದು, ಚೆನ್ನಾಗದೆ, ತುಂಬ ಚೆನ್ನಾಗದೆ
ಹ್ಞೂ ಹ್ಞೂ. ಓಕೆ. ಈಗ ನೀವು ತೋಟನ ಹೆಂಗೆ ನಿರ್ವಹಣೆ ಮಾಡ್ತೀರಿ? ಈಗ ನೀವು ಯಾವುದೇ ರೀತಿ ಅಲ್ಲ, ಈಗ ನೀವು ಯಾವುದೇ ರೀತಿ ಕೆಮಿಕಲ್ಲು ಅವು ಇವು ಏನು ಬಳಸಲ್ಲ, 5 ವರ್ಷ ಆಯಿತು ಅಂತಂದ್ರಿ.
ಸರ್. ಇದು ಚಕ್ಕೆ. ಹೌದು,
ಯಾವ ರೀತಿ ಗಿಡಗಳನ್ನ ಪೋಷಣೆ ಮಾಡ್ತಾ ಇದ್ದೀರಿ?
ಜೀವಾಮೃತ ಕೊಡಿಸ್ತೀನಿ 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸಾರಿ ಕೊಡ್ತೀನಿ.
2 ತಿಂಗಳಿಗೊಂದ್ಸಲ.
ಈಗ ಇಲ್ಲಿವರೆಗೂ ಒಂದೊಂದು ತಿಂಗಳಿಗೆ ಒಂದು ಸಾರಿ ಕೊಡ್ತಿದ್ದೆ.
ಹ್ಞೂ ಹ್ಞೂ.
ಇವಾಗ ಗಿಡ ಮರಗಳು ಜಾಸ್ತಿ ಆದವು, ಲೇಬರ್ದು ತುಂಬ ಡಿಮ್ಯಾಂಡ್ ಆಯಿತು.
ಹಾಂ. ಓಕೆ.
ಅದರಿಂದ ಈಗ 3 ತಿಂಗಳಿಗೆ 2 ತಿಂಗಳಿಗೆ ಒಂದು ಸಾರಿ ಕೊಡಿಸ್ತೀನಿ.
ಹ್ಞೂ ಹ್ಞೂ
ಇವಾಗ ನನ್ನ ತೋಟದಲ್ಲಿ ಬಿದ್ದಿರ್ತಕ್ಕಂಥ ಈ ಮಲ್ಚಿಂಗೇ ಬೇಜಾನ್ ಗೊಬ್ಬರ ಆಗುತ್ತೆ.
ಹ್ಞೂ.
ಇನ್ನು ಯಾವುದೇ ಹೊರಗಡೆಯಿಂದ ನಮ್ಮ ಇದಕ್ಕೆ ತೋಟಕ್ಕೆ ಏನು ತಂದು ಹಾಕ್ಬೇಕಾದ ಅವಶ್ಯಕತೆ ಇಲ್ಲ.
ಇಲ್ಲಿ ಬಿದ್ದಿರೋ ಅಂಥ ಒಂದು ತರಗೆಲೆಗಳು ಸಾವಯವ ತ್ಯಾಜ್ಯನೇ ಸಾಕು.
ಹೌದು. ಆಮೇಲೆ ಈಗ ಗ್ಲಿರಿಸೀಡಿಯಾ ಹಾಕ್ತಾಯಿದ್ದೀನಿ. ಇದು ಗ್ಲಿರಿಸೀಡಿಯಾ, ಇದು ಹಾಕಿದ್ದೀನಿ ಈಗ.
ಹ್ಞೂ ಹ್ಞೂ.
ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಈಗ ಮಳೆ ಬಿದ್ದ ಮೇಲೆ. ಇದು ನುಗ್ಗೆ, ಅಗಸೆ, ಗ್ಲಿರಿಸೀಡಿಯಾ, ಇದನ್ನೇ ಮಲ್ಚಿಂಗ್ ಮಾಡಿ ತೋಟನ ಡೆವಲಪ್ಮೆಂಟ್ ಮಾಡ್ತೀನಿ.
ಓಕೆ. ಹಾಂ ಹಾಂ. ತೆಂಗಿಗೆಲ್ಲ ಮೆಣಸು ಹಬ್ಸಿದ್ದೀರಾ?
ಮೆಣಸು, ತೆಂಗಿಗೆಲ್ಲ ಮೆಣಸು ಹಾಕಿದ್ದೀನಿ ನೋಡಿ.
ಹಾಂ.
ಇದು ಚಕ್ಕೆ ಇವಾಗ ಒಂದು 6 ತಿಂಗಳಾಗದೆ.
ಹ್ಞೂ ಹ್ಞೂ ಹ್ಞೂ.
ಇದು ಒಂದು 2 ವರ್ಷದಲ್ಲಿ ಚಕ್ಕೆ ಬಂದ್ಬಿಡುತ್ತೆ
ಕೊಟ್ಟಿಗೆ ಗೊಬ್ಬರ ಎಷ್ಟು ಸಲ ಕೊಡ್ತೀರಾ ನಿಮ್ಮ ತೋಟಕ್ಕೆ?
ಸರ್. ನಮ್ಮ ಇಲ್ಲಿವರೆಗೆ ಯಾವುದೇ ಕೊಟ್ಟಿಗೆ ಗೊಬ್ಬರ ಯಾವುದಕ್ಕೂ ಕೊಡಲಿಲ್ಲ ನಾನೀಗ.
ಹ್ಞೂ ಹ್ಞೂ ಹ್ಞೂ
ಈಗ ತಂದು ಹಾಕಿದ್ದೀನಿ. ಯಾಕೆ ಹಾಕಿದ್ದೀನಿ ಅಂದರೆ ಈ ಪ್ರೈಮರಿ ಲೆವೆಲ್ ಇದೆಯಲ್ಲ ಸೊಸೆ, ಆ ಸೊಸೆಗಳಿಗೆ ಮಾತ್ರ ಹಾಕ್ತೀನಿ.
ಹ್ಞೂ.
ಇದು ಮಳೆ ಬೀಳಲಿ ಅಂತ ಸುಮ್ಮನೆ ಇದ್ದೀನಿ.
ಹೆಂಗೆ ಇದು ಒಂದು ಮೂಟೆ?
ಇದು ನನ್ನ ಫ್ರೆಂಡ್ ಫ್ರೀ ಕೊಟ್ಟಿರೋದು.
ಹ್ಞೂ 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 ಹ್ಞೂ
ಮೂಟೆ 200 ರೂಪಾಯಿ ಅದು.
ಹ್ಞೂ.
ನಾವು ತಗೋಬೇಕು ಅಂದ್ರೆ ನನ್ನ ಫ್ರೀ ಕೊಟ್ಟಿರೋದು ನನ್ನ ಫ್ರೆಂಡು.
ನಿಮಗೆ ಫ್ರೀ ಕೊಟ್ಟಿರೋದ ಇದು? ಈಗ ಈ ಒಂದು ಇದು ನಿಮಗೆ ಸದುಪಯೋಗ ಆಗಬೇಕು ಅಂತಂದ್ರೆ ಇದು ನೆರಳಲ್ಲಿರ್ಬೇಕು.
ಹಾಂ, ನೆರಳಲ್ಲಿರುವಾಗ ಅದಕ್ಕೆ ಮೂಟೆ ಬಿತ್ತಲಿಲ್ಲ.
ನೀವು ಗಿಡಕ್ಕೆ ಯಾವುದೇ ಕೊಟ್ರು ಅದು ತಣ್ಣಗಿರ್ಬೇಕು.
ಹೌದು, ತಣ್ಣಗಿರಬೇಕು,
ಸೂಕ್ಷ್ಮಾಣುಜೀವಿಗಳು ಬಿಸಿ ಇದ್ರೆ ಸತ್ತೋಯ್ತವೆ.
ಸತ್ತೋಯ್ತವೆ. ಅದಕ್ಕೆ ಈಗೇನು ಮಾಡ್ತೀನಿ, ಅದನ್ನು ಒಂದು ಕಡೆ ಎಲ್ಲ ಅಲ್ಲಲ್ಲೇ ಗುಂಪು ಮಾಡಿ ಅದ್ರ ಮೇಲೆ ಗರಿ ಹಾಕಿ, ಗರಿ ಮೇಲೆ ನೀರು ಹಾಕ್ಕೊಂಡು ಇದ್ದು ಮಳೆ ಬಿದ್ದ ಮೇಲೆ ಅದಕ್ಕೆ ನಾನು ಇದನ್ನು ಬೆರೆಸಿ ಸುಡಮನಸ್ಸು ಟ್ರೈಕೋಡರ್ಮನ ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ ಒಂದಿಷ್ಟನ್ನು ಅಂಥ ಸಣ್ಣ ಸಸಿ ಕೊಟ್ಟರೆ ಡೆವಲಪ್ಮೆಂಟ್ ಆಗುತ್ತೆ ಅಂತ.
ಹಾಂ ಹಾಂ ಹ್ಞೂ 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 ನೀವೇನು ಮಿಕ್ಸ್ ಮಾಡ್ದೇನೆ ಯಾವ್ದಾದ್ರು ಒಂದು ಮರದ ಕೆಳಗಡೆ, ಅಂದ್ರೆ ಒಂದು ಮರ ಇರುತ್ತೆ ಅನ್ಕೊಳ್ಳಿ, ಹಳೆಯ ಮರ, ಅದ್ರ ಕೆಳಗಡೆ ತ್ಯಾಜ್ಯ ಬಿದ್ದು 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 ಎಲ್ಲ ಸೃಷ್ಟಿಯಾಗಿರುತ್ತಲ್ಲಿ.
ಹ್ಞೂ ಹಾಂ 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 ಹೌದೌದು,
ಅಲ್ಲಿಂದ ಸ್ವಲ್ಪ ಮಣ್ಣನ್ನು ತಗೊಬಂದು ಸ್ವಲ್ಪ ಎಲೆಗಳು ಅಲ್ಲಿ ಏನೇನು ಉದುರಿರುತ್ತೆ ಅದನ್ನೆಲ್ಲ ತಗೊಬಂದು ಇದಕ್ಕೆ ಮಿಕ್ಸ್ ಮಾಡಾಕಿದ್ರು ಸಾಕು.
ಈ ಮಿಕ್ಸಿಂಗ್ ಮಾಡ್ಕೋದು. ಹ್ಞೂ
ನೀವು ಅದನ್ನೇ ಮಿಕ್ಸ್ ಮಾಡಾಕ್ಬೇಕು ಅಂತೇನಿಲ್ಲ.
ಹ್ಞೂ ಅಷ್ಟೇ ಮಾಡ್ತೀನಿ ಇದು. ಹೌದು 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 ಹೌದು. ಹ್ಞೂ ಕಾಫಿ ಮೂರನೇ ವರ್ಷ ಈಗ ಸಣ್ಣದು ಈಚದೆ ಜಾಸ್ತಿ.
ಮೂರನೇ ವರ್ಷದ ಕಾಫಿ ಅಂದ್ರೆ ನಿಮಗೆ ಈಲ್ಡ್ ಇವಾಗಲೇ ನೀವು ಹಾರ್ವೆಸ್ಟ್ ಮಾಡ್ತಿರೋದು
ಹಾಂ, ಒಂದು ಸಾರಿ ಅರೆಸ್ಟ್ ಮಾಡಿದ್ದೀನಿ ಮನೇಲಿ, ಅದೇ ಗಾಲಿ ಒಂದು 70-80 kg ಅದೇ.
ಮಾಡಿದೆ ಅಂದ್ರೆ ಮೂರನೇ ವರ್ಷಕ್ಕೆ ಹಾರ್ವೆಸ್ಟ್ ಮಾಡಿರೋದು.
ಹೌದು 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 ಹೌದು.
ಹಾಂ ಹಾಂ ಹ್ಞೂ ಹ್ಞೂ
2 ವರ್ಷಕ್ಕೆ ಬಂತದು. 2 ವರ್ಷದಲ್ಲಿ ಮೊದಲನೇ ವರ್ಷ ಒಂದಷ್ಟು ಮಾಡಿದ್ದೀನಿ. ಈಗ ಮೂರನೇ ವರ್ಷದ್ದು ಅದಕ್ಕಿಂತ ಡಬ್ಬಲ್ ಬಂದದ್ದು. ಈಗ ಒಂದು ವರ್ಷ ಇಲ್ಲ, 2 ವರ್ಷ ಆದಮೇಲೆ ಈಗ ಮೂರನೇ ವರ್ಷ ಮಾಡಿದ್ದೀನಿ, ಇದು ನಾಲ್ಕನೇ ವರ್ಷದ್ದು.
ಮೊದಲನೇ ವರ್ಷನೂ ಮಾಡಿದ್ರಾ? ಹಾಂ, ನಾಲ್ಕನೇ ವರ್ಷದ ಇದು.
ಹ್ಞೂ ಹ್ಞೂ ಹಾಂ, ಮನೇಲಿ ಅದಕ್ಕೆ ಸೇಲ್ ಮಾಡ್ತೀನಿ.
ಮೂರನೇ ವರ್ಷದ ಮನೇಲೆ ಇಟ್ಕೊಂಡಿದ್ದೀರಾ? ಯಾಕೆ ಮನೇಲಿ ಇಟ್ಕೊಂಡಿದ್ದೀರಾ?
ಎಲ್ಲ ಆರಿಸಿ ಇಟ್ಟಿದ್ದೀನಿ ಅದನ್ನು. ಇಲ್ಲಿ ನಮಗೆ ಮಾರ್ಕೆಟಿಂಗ್ ಇದಿಲ್ಲ, ಅದಕ್ಕೆ ಕುಶಾಲನಗರ ಇದು
ಹಾಂ ಹ್ಞೂ ಹ್ಞೂ ಓಕೆ.
ಗೋಣಿಕೊಪ್ಪಕ್ಕೆ ಕಳಿಸ್ಬೇಕು. ಅದು ಕಳಿಸ್ತೀನಿ ಈ ವಾರದಲ್ಲಿ.
ಕಡಿಮೆ ಇತ್ತು ಆ ಕಾರಣಕ್ಕೆ ಮಾಡಿಕೊಂಡಿದೆ, ರೇಟ್ ಜಂಪ್ ಆಗಿದೆ.
ಸ್ವಲ್ಪ ರೇಟು ಜಂಪ್ ಆಗೋದು ಈಗ ಒಂದು ಕ್ವಿಂಟಾಲ್ 25,000 ರೂಪಾಯಿಗೆ ಹೋಗೋದೆ.
ಓಕೆ,
ಆ ಮೊದಲು 12,000 13,000ಕ್ಕೆ ಇತ್ತು.
ನೋಡಿ, ನಮ್ಮ ರೈತರುಗಳು ಇಟ್ಟು ಮಾರೋದನ್ನ ಜಾಸ್ತಿ ಬೆಳಿಬೇಕು.
ಹಾಂ, ಅದೇ ಇಡ್ಬೋದದ.
ತೆಂಗಾಗ್ಲಿ ಅಡಿಕೆ ಆಗ್ಲಿ, ತಪ್ಪಿದ್ರೆ ಅಡಿಕೆ ಜಾಸ್ತಿ ಬೆಳೀರಿ ಅಂತ ಹೇಳ್ತಲ್ಲ, ತೆಂಗನ್ ಜಾಸ್ತಿ ಬೆಳೀರಿ.
ಹಾಂ ಹಾಂ ಹೌದು. ಹಾಂ ಸರ್, ಇದು ಜಾಯ್ಕಾಯಿ.
ಹೌದು.
ಇದು 5 ವರ್ಷಕ್ಕೆ ಬೆಳೆ ಸ್ಟಾರ್ಟ್ ಆಯ್ತದೆ. ನಾಟಿ ಜಾಯ್ಕಾಯಿ ಇದು, ಹೈಬ್ರಿಡ್ ಏನಲ್ಲ ಇದು.
ಹ್ಮ್, ಇದನ್ನು ಇಟ್ಟು ಮಾರ್ಬೋದು.
ಇದನ್ನು ಇಟ್ಕೊ ಮಾರ್ಕೋಬೋದು, ಚಕ್ಕೆನೂ ಇಟ್ಕೊ ಮಾರ್ಕೋಬೋದು.
ಹ್ಮ್, ಹೌದು.
ಚಕ್ಕೆನಲ್ಲಿ
ಈ ಸಾಂಬಾರ ಪದಾರ್ಥಗಳು ಏನೇನಿದೆ ಎಲ್ಲವನ್ನೂ ಇಟ್ಟು ಮಾರ್ಬೋದು.
ಎಲ್ಲ ಇಟ್ಟು ಮಾರ್ಬೋದು. ನಮ್ಗೆ ಮಾರ್ಕೆಟ್ ಇವಾಗ ಸಿಗಲಿಲ್ಲ ಅಂದರೆ ಇನ್ನು 6 ತಿಂಗಳಿಗೂ ವರ್ಷಕ್ಕೂ ಯಾವ ಮಾರ್ಕೆಟ್ ಹುಡುಕಿ ಸೇಲ್ ಮಾಡ್ಕೋಬೋದು ಅನ್ನೋ ಪರ್ಪಸ್ಗೆ ಅದನ್ನು ಹಾಕಿದ್ದೀನಿ.
ಈ ಶೇಡಲ್ಲಿ ನೀವೇನೇನು ಬೆಳಿತೀರಿ, ಕೋಕೋ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಚಕ್ಕೆ, ಲವಂಗ, ಸಾಂಬಾರ ಪದಾರ್ಥಗಳು ಏನೇ ಆದ್ರೂ ಕೂಡ ನೀವು ಇಟ್ಟು ಮಾರ್ಬೋದು.
ಹಾಂ ಹೌದು. ಹ್ಞೂ ಎಲ್ಲನೂ ಇಟ್ಟು ಮಾರ್ಬೋದು.
ಈ ಹಣ್ಣುಗಳನ್ನ ಜಾಸ್ತಿ ಬೆಳಿಬೇಡಿ.
ಹ್ಞೂ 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 ಇಲ್ರ, ನಮ್ಮ ಮನೆಗೆ ಆಗುವಷ್ಟು ಮಾತ್ರ ಹಣ್ಣು.
ಹಣ್ಣುಗಳನ್ನ ಜಾಸ್ತಿ ಬೆಳೆದ್ರೆ ಅದನ್ನ ಎಲ್ಲಿ ಇಡ್ತೀರಿ?
ಹೌದು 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 ಹೌದು. ಇಲ್ಲ, ಇವಾಗ ಹಲಸಿನ ಹಣ್ಣು ಒಂದು 100 ಹಣ್ಣಿತ್ತು, ಎಲ್ಲ ನಮ್ಮ ಫ್ರೆಂಡ್ಗಳಿಗೆ ನಮ್ಮ ಸ್ನೇಹಿತರಿಗೆ ಕೊಟ್ಬಿಟ್ಟೆ ಫ್ರೀ.
ಕೀಪಿಂಗ್ ಕ್ವಾಲಿಟಿ ಇರಲ್ಲ ಅದಕ್ಕೆ. ಹಾ ಹ್ಮ್ ಹ್ಮ್ ಹ್ಮ್
ನಮಗೆ ನಾವು ಹೆಚ್ಚಿಗೆ ತಿನ್ನಲಿಲ್ಲ ಅದನ್ನು.
ಹೌದು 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 ಹೌದು
ಅದಕ್ಕೆ ಈಗ ಇನ್ನೂ ಅದೇ ನಮ್ಗೆ ಆಗುವಷ್ಟು ಇಟ್ಕೊಂಡು ಕೊಟ್ಬಿಡ್ತೀನಿ.
ಹೌದು.
ಅದಕ್ಕೆ ಹಣ್ಣು ಹಂಪ್ಲ ಮನೆಗೆ ನಮ್ಮ ಸ್ನೇಹಿತರಿಗೆ ಅಷ್ಟು.
ಎಷ್ಟು ಬೇಕೋ ಅಷ್ಟು. ಈ ಬಟರ್ ಫ್ರೂಟ್ ಹಾಕಿದಿರಲ್ಲ, ಇಲ್ಲಿ ಬಟರ್ ಫ್ರೂಟ್ ಎಷ್ಟು ಹಾಕಿದ್ದೀರಾ?
ಹಾಂ,
ಒಂದೊಂದು 20 ಹಾಕಿದ್ದೀರಲ್ವಾ?
ಬಟರ್ ಫ್ರೂಟ್ ಒಂದು 20 ಗಿಡ ಅದ ಸರ್.
ಹಾ, ಅದನ್ನ ಮಾರಾಟ ಮಾಡ್ಬೋದು ಬಿಡಿ.
ಅದನ್ನು ಮಾರೋದು ಕೊಡೋರ್ಗೆ ತಿನ್ನೋರ್ಗೆ ತಿನ್ನಲಿ.
ಹೌದು.
ನನಗೆ ಈಗ ಇದರಲ್ಲಿ ಒಂದೇ ಒಂದು ಉದ್ದೇಶ, ತೆಂಗು, ಅಡಿಕೆ, ಕಾಫಿ, ಪೆಪ್ಪರು ಇಷ್ಟು ಮಾತ್ರ ನನಗೆ ನಿವ್ವಳ ಲಾಭ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ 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 ಓಕೆ. ಹಾಂ
ಸಾಂಬಾರು ಪದಾರ್ಥ ಎಲ್ಲ ನಮ್ಮ ಮನೆಗೆ ಉಳ್ಕೊಂಡ್ರೆ ಸೇಲ್ ಮಾಡೋಣ, ಇಲ್ಲ ಅಂದರೆ ಈ ಕೊಕ್ಕೋ ತೋಟಕ್ಕೆ ಮಲ್ಚಿಂಗಿಗೆ ಸೊಪ್ಪಾಗುತ್ತೆ.
ಹೌದು. ಹಾಂ ಹ್ಞೂ ಹೌದು.
ಬೀಜನ ಕಂಪ್ನಿಗೆ ಕೊಟ್ಟರೆ ಅದನ್ನು ಸ್ಟಾಕ್ ಇಟ್ಕೊಂಡು ಒಂದು ವರ್ಷಕ್ಕೆ ಒಂದು ಸಾರಿ ಮಾರಾಟ ಮಾಡ್ಬೋದು.
ಹ್ಞೂ ಹ್ಞೂ
ಅದರಿಂದ ಈ ಕೊಕ್ಕೋನು ಹಾಕಿದ್ದೀನಿ, ದುಡ್ಡಾಗತ್ತೆ.
ಅದರಿಂದ ಒಳ್ಳೆ ದುಡ್ಡಿದೆ. ಹ್ಞೂ
ದುಡ್ಡಾಗುವಂಥವು ಸುಮಾರು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ.
ಹೌದು. ಈಗ ನೋಡಿ, ಈಗ ತೆಂಗು ಕೆಳಗಡೆ ಕಾಫಿ ಇದೆ ಅಲ್ವಾ ಗೌಡ್ರೆ?
ಹಾಂ, ಕಾಪಿ ಇದೆ, ಚೆನ್ನಾಗಿ ಬಿಟ್ಟಿದೆ.
ಈಗ ಬಿತ್ತು ಗರಿ, ಬಿತ್ತು ಗರಿ ಏನೂ ಆಗಿಲ್ಲ, ಅಕಸ್ಮಾತ್ ಆಗತ್ತೆ ಅಲ್ವಾ?
ಏನು ಅನಿಲ್ಲ. ಹ್ಞೂ, ಇಲ್ಲ ಆಗಲ್ಲ.
ಹಾಂ
ಹೋದ್ರು ಒಂದು ಕಡ್ಡಿ ಹೋಯ್ತದೆ ನೋಡಿ, ಇಲ್ಲೊಂದು ಕಡ್ಡಿ ಹೋಗೋದು, ಇದು ಗೊಬ್ಬರ ಆಯ್ತದೆ.
ಹಾಂ
ಬರೀ ನಾವು ದುಡ್ಡಿನ ಪರ್ಪಸ್ಗೆ ಏನಲ್ಲ, ಗೊಬ್ಬರದ ಪರ್ಪಸ್ಸು ಆಯ್ತದೆ.
ಹಾಂ ಹಿಂಗೆ ಅನ್ಕೊಂಡ್ ಬಿಟ್ಬಿಟ್ರೆ
ನೋಡಿ ಇದ್ರ ಅಡೀಲಿ ಇಲ್ಲಿ ನೋಡಿ ಎಷ್ಟು ಗೊಬ್ಬರ ಇದೆ ಅದು, ಗೊತ್ತಾಯ್ತಾ?
ಹಾಂ ಕರೆಕ್ಟ್ ಅಲ್ಲ ಗೌಡ್ರೆ, ನೀವು ಹೇಳಿದ್ರಲ್ಲ ಈಗ ಕರೆಕ್ಟು.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ತೆಂಗು ಕೆಳಗಡೆ ಇದೊಂದು ಹಾಕಿದ್ರೆ ಒಂದು ಗರಿ ಹೋಯ್ತದೆ ಅಂತ, ಒಂದು ಕಡೆ ರೆಕ್ಕೆ ಹೋಯ್ತದೆ, ಹೋಗ್ಲಿ ಗೊಬ್ಬರ ಅಲ್ಲಿ ನಮ್ಮ ತೋಟಕ್ಕೆ ತಾನೇ ಬೀಳೋದದು, ಪಕ್ಕದ ತೋಟಕ್ಕೆ ಏನು ಬೀಳಲ್ವಲ್ಲ.
ಹಾಂ, ಹೋಯ್ತದೆ, ಹೋಗ್ಲಿ, ಗೊಬ್ಬರ ಆಯ್ತದೆ ನನ್ನ ತೋಟಕ್ಕೆ. ಹೌದು ಹೌದು, ಅದ್ದೂರಿ ಗೊಬ್ಬರ ಆಯ್ತದೆ. ಇಲ್ಲ ಇಲ್ಲ ಇಲ್ಲ, ಹಾಂ,
ಹಂಗಾಗಿ ಈ ಮನಸ್ಥಿತಿ ಇದ್ರೆ ತೆಂಗಿನ ಕೆಳಗಡೆ ಏನ್ ಬೇಕಾದ್ರೂ ಹಾಕ್ಬೋದು, ಮತ್ತೆ ತೆಂಗು ಕೂಡ ಸೂಕ್ತ.
ಹಾಕಬೋದು. ತೆಂಗಿನ ಕೆಳಗಡೆ ಏನು ಅದಾಗಲ್ಲ ಇದಾಗಲ್ಲ ಅಂತಾರೆ.
ಹೌದು ಹೌದು.
ನೋಡಿ ಇವಾಗ ಇದು ನಂದು ಏನು ಒಂದು ಪೈಸದುವೆ ನಾನು ಬಂಡವಾಳ ಹಾಕ್ಲಿಲ್ಲ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ನೋಡಿ ಈ ಥರ ಬಂದಿದೆ.
ಇದು ಮುರಿದು ಬಿಟ್ರಲ್ಲ ಇದನ್ನ.
ಹ್ಞೂ, ಅದು ಇದರಲ್ಲಿ ನಾವು ಪೊಟಾಸ್ ತಯಾರು ಮಾಡ್ಬೋದು.
ಹ್ಮ್ ಹಾಂ ಹಾಂ
ಇದು ಈ ಹೂವು 1 kg ಇದ್ರೆ ಇದಕ್ಕೆ ಸಮ ಪ್ರಮಾಣ ಬೆಲ್ಲ ಹಾಕಬೇಕು.
ಹ್ಮ್
ಬೆಲ್ಲ ಹಾಕ್ಬಿಟ್ಟು ಎಲ್ಲನೂ ಇದನ್ನು ಕಟ್ ಮಾಡಿ 20 ದಿನ ಇದಿಟ್ಟರೆ ತುಂಬ ಪೊಟಾಸ್ ಉತ್ಪಾದನೆ ಆಯ್ತದೆ.
ಹ್ಮ್ ಓಕೆ.
ಪೊಟಾಸ್ ಉತ್ಪಾದನೆ ಆದಮೇಲೆ ಅದನ್ನು ಸಣ್ಣ ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು, ದೊಡ್ಡ ಗಿಡಗಳಿಗೆ ತಾಳಿಗೆ ಉಯ್ಬೋದು.
ಹ್ಮ್ ಹ್ಮ್ ಹಾಂ ಹಾಂ
ಒಂದೊಂದು ಜಗ್ಗ ಒಳ್ಳೆ ಡೆವಲಪ್ಮೆಂಟ್ ಆಯ್ತದೆ.
ಹಾಂ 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 ಓಕೆ.
ಈಗ ಏನಾಗಿದೆ ಅಂದರೆ ಈಗ ಲೇಬರ್ದು ಒಂದು ಹಿಂಸೆ ಆಗಿದೆ ನಮಗೆಲ್ಲ.
ಹ್ಮ್ ಹೌದು.
ಆದ್ದರಿಂದ ನಾವು ಇದರಲ್ಲೂ ಸ್ವಲ್ಪ ಎಲ್ಲನೂ ಸಂಪೂರ್ಣವಾಗಿ ಉಪಯೋಗಿಸ್ಕೋಕೆ ಆಯ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನೇನು ಬೆಳಿತೀನಿ ನಾನು ಅದನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೋಕೆ ಆಯ್ತಾ ಇಲ್ಲ.
ಹ್ಮ್ ಓಕೆ.
ಆದಷ್ಟು ಒಂದು ಇತಿಮಿತಿಯಿಂದ ಮಾಡ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡೋಕೆ ಆಯ್ತಾ ಇಲ್ಲರ.
ಹಾಂ ಹಾಂ ಓಕೆ ಓಕೆ.
ಹಾಂ
ಈಗ ನೀವೇ ಪ್ರೂನಿಂಗ್ ಮಾಡ್ಬಿಡ್ತೀರಾ ಇಲ್ಲಿ ಬಂದರೆ?
ಸರ್, ಇವೆಲ್ಲ ಈಗ ಮಾಡಬೇಕು. ಇದು ಮಾಡಿದ್ರೆ ಇದೆಲ್ಲ ಗೊಡ್ಡ ಗಿಡ, ಇದರಲ್ಲಿ ಯಾವುದೇ ಕಾಯಿಗಳಿಲ್ಲ ನೋಡಿ, ಒಂಚೂರು ಕಾಯಿ ಇಲ್ಲ.
ಹಾಂ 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 ಅದಕ್ಕೆ ನೀವು ಪ್ರೂನಿಂಗ್ ಮಾಡ್ಬಿಡ್ತೀರಾ?
ಇದು ಗೊಬ್ಬರ.
ಗೊಬ್ಬರ ಅಲ್ಲಿ
ಹಾಂ ನೋಡಿ ಇಲ್ಲಿ ಕಾಯಿ ಬಂದದ, ಈ ಕಡೆ ನೋಡಿ ಇದು ಈ ಥರ ಬರಬೇಕು.
ಕಾಯಿ ಬಂದದ, ಕರೆಕ್ಟು. ನೀವಿಷ್ಟೇ ಪ್ರೂನಿಂಗ್ ಮಾಡೋದು?
ಅಷ್ಟ್ರ ಮೇಲೆ ಮಾಡೋದಿಲ್ಲ, ಯಾಕೆಂದ್ರೆ ಅದ್ರ ಕೆಳಗೆಲ್ಲ ಕಾಯಿ ಬರಲಿ, ಕೈಗೆ ಎಟ್ಕಿಸುತ್ತೆ ಕುಯ್ಕೋಕೆ ಹೆಣ್ಣೊಳಗೆ.
ಹ್ಞೂ ಹ್ಞೂ ಓಕೆ. ಅಲ್ಲ, ನೀವು ಹಿಂಗೆ ಬಂದು ಹಿಂಗೆ ಮುರಿದು ಬಿಟ್ರೆ ಇದೇ ಪ್ರೂನಿಂಗು ಇಷ್ಟೇ, ಇನ್ನೇನು ಮಾಡಲ್ಲ?
ಮೇಲಕ್ಕೆ ಬೆಳೆದ್ಬಿಟ್ರೆ ಆಗಲ್ಲ. ಇದು ಅಷ್ಟೇ ಅಷ್ಟೇ. ಅದು ಮಲೆನಾಡಲ್ಲೆಲ್ಲ ಅದೇನೋ ಕಟಿಂಗ್ ಮಾಡೋದಂತೆ ಕತ್ತರಿ ತಕೊಂಡು ನಾ ಏನು ಮಾಡಲಿಲ್ಲ, ಇದೇ ಥರ ಮಾಡ್ತಾಯಿದ್ದೀನಿ ಈಗ.
ಹಾಂ, ನೀವು ಮಾಡಲ್ಲ, ಸುಮ್ಮನೆ ಕೈಯಲ್ಲೇ
ಹಾಂ ಹಾಂ, ಇದ್ರಲ್ಲಿ ಕಾಯಿ ಅದೇ ಸ್ವಲ್ಪ, ಅದಕ್ಕೆ ಬಿಟ್ಟಿದ್ದೀನಿ.
ಕಾಯಿ ಅದೇ ಅದಕ್ಕೆ ಬಿಟ್ಟಿದ್ದೀರಾ.
ಹಾಂ
ಓಕೆ. ನೋಡಿ ಎಷ್ಟು ಹಸ್ರಲ್ಲೇ ಗೊಬ್ಬರ ಹಾಕ್ಬಿಟ್ರಿ ಕೊಟ್ರೆ.
ಹ್ಞೂ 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 ಇರ್ಲಿಲ್ಲ, ಗೊಬ್ಬರ ಆಯಿತು.
ಬೆಳಗ್ಗೆಯಿಂದ ಗೊಬ್ಬರ ಇರಲಿಲ್ಲ, ಇವಾಗ ಗೊಬ್ಬರ ಆಯಿತು ನೋಡಿ.
ನೋಡಿ, ಇದು ಜಾಯ್ಕಾಯಿ.
ಹ್ಞೂ
ಇದು ಜಾಯ್ಕಾಯಿ 25 ಅಡಿಗೆ ಒಂದು ಹಾಕಿದ್ದೀನಿ, ಅಲ್ಲೊಂದು ಹಾಕಿದ್ದೀನಿ ನೋಡಿ, ಇಲ್ಲೊಂದು ಹಾಕಿದ್ದೀನಿ.
ಹ್ಞೂ ಹೌದು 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 ಹೌದು.
ಅದು ಒಂದು ಎಕರೆನಲ್ಲಿ
ಹ್ಞೂ
ನಿಮಗೆ ಅಲ್ಲಿ ಡೀಟೇಲ್ಸ್ ಹೇಳ್ತೀನಿ, ಯಾವ್ಯಾವ್ದು ಎಷ್ಟೆಷ್ಟು ಹಾಕೊಂಡ್ರೆ ಒಳ್ಳೆಯದು ಅಂತ.
ಹೇಳಿ.
ಈಗ ನಾನು 60 ತೆಂಗು ಅಂತ ಇಟ್ಕೊಳ್ಳಿ, ಒಂದು ಎಕರೆಯಲ್ಲಿ ಅದು ಹೋಗಲಿ.
ಹಾಂ, ಒಂದು ಎಕರೆಲಿ.
450 ಅಡಿಕೆ,
ಹಾಂ ಹಾಂ
450 ಕಾಫಿ, 500 ನೆಟ್ಟಿದೆ, ಪಿಗ್ಗಿ ಬಿದ್ದದ, 450 450 ಅದು ಉಳ್ಕೊಂಡದ, 70 ನೆಟ್ಟಿದೆ, 60 ಉಳ್ಕೊಂಡದ, ಮಿಕ್ಕದ್ದು ಹೋಗದೆ.
ಹಾಂ ಹ್ಞೂ ಹ್ಞೂ
ಇದ್ರ ಮಧ್ಯ ನಾವು ಒಳ್ಳೆ ವಿಮಸ್ಸು ಕ್ರಿಯೇಟ್ ಮಾಡಬೇಕು ಅಂದ್ರೆ ಚಕ್ಕೆ, ಗ್ಲಿರಿಸಿಡಿಯಾ, ಇದು ಗ್ಲಿರಿಸಿಡಿಯಾ, ಇದನ್ನು ನಾವು ಮಲ್ಚಿಂಗೋಸ್ಕರ
ಹ್ಞೂ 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 ಹೌದು ಹೌದು ಹೌದು. ತರದು ಹಾಕ್ಬೇಕು.
ತರದು ಹಾಕ್ಬೇಕಿದ.
ಹಾಂ ಹಾಂ ಹಾಂ
ಹಿಂಗೆಲ್ಲ ಹಿಂಗೆ ಹಾಕಿದ್ರೆ ನನ್ನ ತೋಟದಲ್ಲಿ ತುಂಬ ಗೊಬ್ಬರ ಉತ್ಪಾದನೆ ಆಯ್ತದೆ.
ಹಾಂ ಹಾಂ ಹೌದು ಹೌದು ಹೌದು.
ಈ ಚಕ್ಕೆನಲ್ಲಿ ದಾಲ್ಚಿನ್ನಿ ಚಕ್ಕೆ, ಇದರಲ್ಲಿ ಮೊಗ್ಗು ಬರುತ್ತೆ, ಎಲೆ ಬರುತ್ತೆ, ಎಲೆನೂ ದುಡ್ಡು, ಮೊಗ್ಗು ದುಡ್ಡು, ಚಕ್ಕೆ ಬರುತ್ತೆ, ಚಕ್ಕೆನೂ ದುಡ್ಡು.
ಹ್ಞೂ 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 ಹೌದು ಹೌದು ಹೌದು. ಹಾಂ
ಇಂಥದ್ದನ್ನು ನಮ್ಮ ರೈತರು ನೀರು ಕಡಿಮೆ ಇರೋ ಜಾಗದಲ್ಲಿ ದಾಲ್ಚಿನ್ನಿ ಚಕ್ಕೆ ಬೆಳಿಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಎಕರೆನ ದಾಲ್ಚಿನ್ನಿ ಚಕ್ಕೆ ನೆಟ್ಟರೆ ಅದು 2 ವರ್ಷಕ್ಕೆ ಸ್ಟಾರ್ಟ್ ಆಯ್ತದೆ.
ಓಕೆ.
2 ವರ್ಷಕ್ಕೆ ಎಕರೆಗೆ ಒಂದು 2 ಲಕ್ಷ ಸಿಕ್ಕಿದ್ರೆ 3ನೇ ವರ್ಷ 4ನೇ ವರ್ಷಕ್ಕೆ 4 ಲಕ್ಷ ಸಿಗ್ತದೆ, 10ನೇ ವರ್ಷಕ್ಕೆ 10 ಲಕ್ಷ ಸಿಗ್ತದೆ ಒಂದು ಎಕರೆಗೆ.
ಹ್ಞೂ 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 ಓಕೆ.
ಇದು ರೆಗ್ಯುಲರಾಗಿ ಕಂಟಿನ್ಯೂ ಆಗಿ ಹೋಯ್ತದೆ 40-50 ವರ್ಷ.
ಹಾಂ, 45 ಲಕ್ಷ ಸಿಕ್ಕತ್ತಾ? 45 ವರ್ಷಕ್ಕೆ?
10 ಲಕ್ಷ ಸಿಗುತ್ತೆ ಒಂದು ವರ್ಷಕ್ಕೆ.
10 ಲಕ್ಷ, 10 ಲಕ್ಷ.
40 ವರ್ಷ ಅದು ಬಾಳ್ವೆ ಬರುತ್ತೆ ಗಿಡ, 40-50 ವರ್ಷ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟನ್ನ ಅವರು ಯೂಸ್ ಮಾಡ್ಕೋಬೇಕು.
ನೀವು ಎಷ್ಟು ಹಾಕಿದ್ದೀರಾ? ಅಷ್ಟೊಂದು ಡಿಮ್ಯಾಂಡ್ ಇದೆಯಾ ಇದಕ್ಕೆ?
ಡಿಮ್ಯಾಂಡ್ ಇದೆ.
ಓಕೆ.
ನಾನೀಗ ಸ್ಯಾಂಪಲ್ಗೆ ಹಾಕಿದ್ದೀನಿ. ಇದೆಲ್ಲ ನಾನು ಹಾಕಿರೋದೇನು ಅಂದ್ರೆ, ಇದು ವೆರೈಟಿ ಯಾವ ವೆರೈಟಿ ನನ್ನ ಅನ್ವಯಿಸುತ್ತೆ ನನ್ನ ತೋಟಕ್ಕೆ ಅಂತ ಚೆಕ್ ಮಾಡ್ಕೊಳ್ಳೋಕೆ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಮನೆಗೆ ಸಾಕಾಯ್ತದೆ, ಚೆಕ್ ಮಾಡ್ಕೊಂಡಂಗೆ ಆಯ್ತದೆ.
ಹ್ಞೂ ಹೌದು
ಇನ್ನು ನಾನು ಬೇರೆ ಭೂಮಿಗೆ ಇದೆಲ್ಲ ಉಪಯೋಗಿಸ್ಕೊತೀನಿ.
ಹೌದು.
ಇವಾಗ ಇದನ್ನು ಕಾಫಿ ದಿನೇ ದಿನ ಏನಾದರೂ ನಮಗೆ ಲೇಬರ್ ಪ್ರಾಬ್ಲಮ್ ಆಯಿತು, ಮತ್ತು ಕಾಫಿಗೆ ಏನಾದರೂ ಡಿಮ್ಯಾಂಡ್ ಕಡಿಮೆ ಆಯಿತು ಅಂಥ ಟೈಮಲ್ಲಿ ಕಾಫಿ ತೆಗೆದ್ಬಿಡ್ತೀನಿ.
ಹ್ಞೂ ಹಾಂ ಹಾಂ ಓಕೆ.
ತೆಗೆದ್ಬಿಟ್ಟು ಬರೀ ಇದನ್ನೇ ಹಾಕ್ತೀನಿ, ಚಕ್ಕೆನೇ ಹಾಕ್ತೀನಿ.
ಇನ್ನು ಚಕ್ಕೆ. ಈಗ ಕಾಫಿಗೆ ಒಂಥರ ತೊಂದರೆ ಆಗುತ್ತೆ, ನಿಮ್ಗಿನ್ನೂ ಅದು ಫೇಸ್ ಮಾಡಿಲ್ಲ ನೀವು.
ಕಾಫಿ ಹಾಂ, ಹೌದು
ಕಾಫಿನ ಹಾರ್ವೆಸ್ಟ್ ಮಾಡೋ ಟೈಮ್ನಲ್ಲಿ ಅದನ್ನು ಸ್ಕಿಲ್ಡ್ ಲೇಬರ್ಸು ಆ ಕಡೆ ಇರ್ತಾರೆ, ಅವರು ತುಂಬ ಬೇಗ ಬಂದು ಕೂಲಿ ಆಳುಗಳು ಬೇಗ ಕಟ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ.
ಹೌದು
ನಮ್ಮ ಕಡೆ ಇದಕ್ಕೆ ಸಿಗಲ್ವಲ್ಲ.
ಹೌದು ಹೌದು ಹೌದು. ಅದನ್ನು ನಾನು ಇನ್ನೂ ಒಂದು 2 ವರ್ಷ ಟೈಮ್ ಅದೇ ಅದಕ್ಕೆ.
ಹಾಂ
ಅಷ್ಟರೊಳಗೆ ನನಗೆ ಪಿಕಪ್ ಆದರೆ ಓಕೆ, ಅದು ಇಟ್ಕೊತೀನಿ.
ಓಕೆ.
ಪಿಕಪ್ ಏನಿಲ್ಲ ಅಂದರೆ ಬದಲಾವಣೆ ಮಾಡ್ತೀನಿ.
ಹ್ಞೂ ಹ್ಞೂ
ನನಗೆ ಏನು ಅನ್ವಯಿಸುತ್ತೆ, ಲೇಬರ್ ಕಾಸ್ಟ್ ಎಲ್ಲಿ ಕಡಿಮೆ ಬರ್ತದೆ, ಆದಾಯ ಎಲ್ಲಿ ಜಾಸ್ತಿ ಬರ್ತದೆ, ಅದನ್ನು ಯೂಸ್ ಮಾಡ್ತೀನಿ.
ಹ್ಞೂ ಹಾಂ ಓಕೆ.
ಹಾಗಾಗಿ ನಮ್ಮ ಲೋಕಲಲ್ಲೇ ಸೇಲ್ ಆಗಬೇಕು ಪ್ರತಿಯೊಂದು, ಆ ಥರ ಮಾಡ್ತೀನಿ.
ಹ್ಞೂ ಹ್ಞೂ ಇದು ಯಾವ ವೆರೈಟಿ ಅಂತ ಗೊತ್ತಿಲ್ವಾ ಕಾಫಿ?
ಕಾಫಿ ಸರ್ ಇದು ಎಲ್ಲ ಮಾಡ್ತಿದ್ದೀನಿ ಸರ್, ಒಳ್ಳೆ ಜಾತಿ ಕಾಫಿನೇ ಇದು.
ಹಾಂ
ಎಲೆಗಿಂತ ಕಾಯಿ ಜಾಸ್ತಿ ಅದ, ಹಾಂ ಗೊತ್ತಾ?
ಹಾಂ ಹಾಂ ಹೌದು.
ಅದರಿಂದ ಆ ಕಾಫಿ ಸೊಸಿ ತಂದು ಕೊಟ್ಟಿದ್ದಮ್ಮ ಚೌಡಪ್ಪನಿಯ ಬರ್ತಾವನೀಗ.
ಹಾಂ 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 ಹಾಂ
ಹಾಂ,
ಓಕೆ.
ಸರಿ ಗೌಡ್ರೆ.
ಇದು ಪರಂಗಿ ಈಗ ಹಾಕಿದ್ದೀನಿ.
ಹ್ಮ್.
ಇದೆಲ್ಲ ಅಕ್ಷ, ಇದನ್ನು ಇದು ಗ್ಲಿರಿಸಿಡಿಯಾ, ಅದು ಅಕ್ಷೆ.
ಗ್ಲಿರ್ಸಿಡಿಯಾ. ಹಾಂ ಹಾಂ ಹಾಂ.
ಅದು ಇದೇಕ ಚಕ್ಕೆ ಇದೆ ಮಧ್ಯ ಮಧ್ಯ.
ಹೌದು ಹೌದು ಹೌದು.
ಎಲ್ಲೆಲ್ಲಿ ಖಾಲಿ ಗ್ಯಾಪ್ ಅದೇ ಅಲ್ಲೆಲ್ಲ ಅದನ್ನು ಕುಣಿಸಿದ್ದೀನಿ.
ಹಾಂ ಹಾಂ
ಮಧ್ಯೆ ಚೀಪಿ ಹಾಕಿದ್ದೀನಿ,
ಹಾಂ. ಬನ್ನಿ ನೀವು ಕುತ್ಕೊಳ್ಳಿ.
ಚೀಪಿ.
ಈಗ ಅಷ್ಟು ದೂರದಿಂದ ಕೆಲಸ ಮಾಡ್ಕೊ ಬಂದ್ರೆ ಕುತ್ಕೊಳ್ಳೋಕೆ ಅಂತ ನೀವೊಂದು ಆಸನ ರೆಡಿ ಮಾಡಿದ್ದೀರಾ.
ಇಲ್ಲೊಂದು ಮಾಡಿದ್ದೀನಿ ಕೆಳಗಡೆ ಒಂದು.
ಹಾಂ.
ಇತ್ತಿಂದ ಹೋದರೆ ಅಲ್ಲಿ ಕೂತ್ಕೋಬೋದು, ಹತ್ತಿಂದ ಬಂದರೆ ಇಲ್ಲಿ ಕೂತ್ಕೋಬೋದು.
ಅತ್ಲಿಂದ ಬಂದ್ರೆ ಈ ಕಡೆ ಬರೋದು. ಓಕೆ.
ಈ ರೀತಿ ಮಾಡ್ಕೊಂಡಿದ್ದೀನಿ.
ಈಗ ಆರಾಮಾಗಿ ಕುತ್ಕೊಳ್ಳಿ. 65 ವರ್ಷದ ನಂತರ ನಿಮಗೆ ತೋಟ ಮಾಡೋ ಹುಮ್ಮಸ್ ಬಂದಿದೆ.
ಬಂದದ.
ಈಗ ಯುವಕರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀನಿ? ನೀವೀಗ 65 ವರ್ಷದ ಮೇಲೆ ಸ್ಟಾರ್ಟ್ ಮಾಡಿ ಏನೋ ಒಂಥರ ಗಿಲ್ಟ್ ಫೀಲ್ ಅನುಭವಿಸ್ತಾ ಇದ್ದೀರಿ, ನಾನು ಇನ್ನೊಂದು ಸ್ವಲ್ಪ ಬೇಗ ಬರಬೇಕಿತ್ತು ಅಂತ.
ಹೌದು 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 ಹೌದು, ಸತ್ಯ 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 ಸತ್ಯ.
ಈಗಿನ ಯುವಜನತೆಗೆ ನೀವು ಏನೋ ಒಂದು ಸಂದೇಶ ಕೊಡ್ತೀರಿ?
ನಾನು ಯುವ ಪೀಳಿಗೆಗೆ ನಿಮ್ಮ ಹತ್ರ ನಾನು ಈಗ ಮಾಧ್ಯಮಕ್ಕೆ ನಾನು ವರದಿ ಕೊಡ್ತಾ ಇರೋದು ಏನು ಅಂದರೆ, ನಿಮ್ಮನ್ನು ಜನಗಳಿಗೆ ಮನವರಿಕೆ ಮಾಧ್ಯಮದವರನ್ನು ನೋಡಿ ನೀವೇನೇನು ನನ್ನ ತೋಟದಲ್ಲಿ ಇದು ಮಾಡ್ಕೊಂಡಿದ್ದೀರಿ ಅದನ್ನು 10 ಜನಕ್ಕೆ ಹಂಚುತ್ತಾರೆ, ಇದನ್ನು ನೋಡಿ ಅವರು ಕಲ್ತ್ಕೊಳ್ಳಿ ಅಂದ್ಬಿಟ್ಟು ನನ್ನ ತೋಟನ ಯಾರೇ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಕರಿತೇನೆ, ಬನ್ನಿ ನನ್ನ ತೋಟ ನೋಡಿ, ನೀವು ಒಂದು ಎಕರೆಯಲ್ಲಿ ದುಡ್ಡು ಎಷ್ಟು ಸಂಪಾದನೆ ಮಾಡಿರಿ, ಎಷ್ಟು ಖರ್ಚು ಮಾಡಿರಿ, ಖರ್ಚಿಲ್ಲದೆ ನಾನೇನು ಮಾಡಿದ್ದೇನೋ ಖರ್ಚು ಮಾಡಿ ನೀವೇನು ಮಾಡಿದ್ದೀರಿ, ನನ್ನ ತೋಟದಲ್ಲಿ ಬಂದು ನೀವು ಕ್ಲೀನಾಗಿ ನೋಡಿ ತಲೆಗೆ ತುಂಬ್ಕೊಳ್ಳಿ, ಅದನ್ನು ಫಾಲೋ ಅಪ್ ಮಾಡಿ ನೀವು 10 ಜನ ಕೇಳಿ ಅಂತ ಈ ಒಂದು ಉದ್ದೇಶಕ್ಕೋಸ್ಕರ ನಾನು ಮಾಧ್ಯಮವ್ರ ಜೊತೆಲಿ ಹಂಚ್ಕೋದು ನನ್ನ ಕಷ್ಟ ಸುಖ, ನನ್ನ ಬೆಳೆ ಬಾವುಟನ ಯಾವ ರೀತಿ ಲಾಭ ಯಾವುದಲ್ಲದ ಯಾವುದ್ರಲ್ಲಿ ನಷ್ಟ ಆಯ್ತದ, ಇದನ್ನು ನೀವು savayava krushi ಅಂತ ಮಾಡಿ, ಮಿನ್ಯೂರ್ ಹಾಕಬೇಡಿ, ವಿಷಮುಕ್ತ ಆಹಾರ, ವಿಷಮುಕ್ತ ಭೂಮಿ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್.
ನಮ್ಮ ಮೊಮ್ಮಕ್ಕಳಿಗೆ ನನ್ನ ಮಕ್ಕಳಿಗೆ ವಿಷಮುಕ್ತ ಭೂಮಿ ಕೊಟ್ಬಿಟ್ಟು ಹೋಗ್ಬೇಕು, ನನ್ನ ಮಕ್ಕಳಿಗೆ ನನ್ನ ಮಕ್ಕಳು ಅವ್ರಿಗೆ ಕೊಡಬೇಕು, ಇದನ್ನು ಫಾಲೋ ಅಪ್ ಮಾಡಬೇಕು. ಇದು ನಮ್ಮದು ಜೀವನದ ಉದ್ದಕ್ಕೂ ಒಂದು ಪರಿಪಾಠ ಇದ್ದಂಗೆ. ಮನುಷ್ಯನಿಗೆ ವಿದ್ಯೆ ಎಷ್ಟು ಮುಖ್ಯನೋ ಈ ವ್ಯವಸಾಯನೂ ಅಷ್ಟೇ ಮುಖ್ಯ. ಚಿಕ್ಕ ವಯಸ್ಸಿನಲ್ಲಿ ವಿದ್ಯೆ ಒಂದು ಸಬ್ಜೆಕ್ಟ್ ಆದರೆ ವ್ಯವಸಾಯ ಕೃಷಿ ಒಂದು ಸಬ್ಜೆಕ್ಟನ್ನು ಅವನು ಫಾಲೋ ಅಪ್ ಮಾಡ್ಕೊಬಂದರೆ, ಇದು ಒಂದು ಸಬ್ಜೆಕ್ಟ್, ಇದನ್ನು ಫಾಲೋ ಅಪ್ ಮಾಡ್ಕೊಬಂದರೆ ಅವನ ಲೈಫ್ ಅದ್ಭುತವಾಗಿರ್ತದೆ.
ಇದು ಬದುಕಲ್ಲೇ ಒಂದು ಇದು ಸಬ್ಜೆಕ್ಟು. ಹಾಂ. ಹೌದು ಹೌದು.
ಆದಷ್ಟು ಇಲ್ಲಿ ದುಡ್ದು ಹಾಸ್ಪಿಟ್ಲ್ಗೆ ಮೆಡಿಕಲ್ ಸ್ಟೋರ್ಗೆ ಕಟ್ಟೋದು ದುಡ್ಡನ್ನು ತಪ್ಪುತ್ತೆ.
ಹ್ಮ್. ಕರೆಕ್ಟ್.
ಡಾಕ್ಟ್ರನ್ನ ನಾವು ಹೆಚ್ಚಿಗೆ ಆಗ ಸ್ನೇಹ ಮಾಡಬೇಕಾಗಿಲ್ಲ.
ಹೌದು ಹೌದು ಹೌದು
ಈಗ 24 ಅವರ್ಸು ಡಾಕ್ಟ್ರ್ ಸ್ನೇಹ ಮಾಡಬೇಕಾಗಿ ಬಂದದೆ.
ಹೌದು.
ಇದನ್ನು ಮಕ್ಕಳಿಂದ ಅಭ್ಯಾಸ ಮಾಡ್ಕೊಂಬಂದ್ಬಿಟ್ರೆ ಹುಡುಗರು ಚಿಕ್ಕದ್ರಿಂದ ಅದರ ಅವಶ್ಯಕತೆ ಕಮ್ಮಿ ಆಗೋಯ್ತು.
ಕರೆಕ್ಟು ಕೊಟ್ರಿ, ನೀವು ಹೇಳಿದ್ ಕರೆಕ್ಟು. ನಾವು ಸ್ಕೂಲಲ್ಲಿ ಓದ್ತೀವಲ್ಲ ಸಬ್ಜೆಕ್ಟು, ಅದಕ್ಕಿಂತ ಮಿಗಿಲಾದ ಸಬ್ಜೆಕ್ಟು ಬದುಕಿನ ಸಬ್ಜೆಕ್ಟು ಕೃಷಿ.
ಇದೊಂದು ಸಬ್ಜೆಕ್ಟು ಬದುಕು. ನಾವು ಯಾವ ಥರ ನಮ್ಮ ಫ್ಯಾಮಿಲಿನೇ ಚೆನ್ನಾಗಿರ್ತದೆ, ದೇಶನೇ ಚೆನ್ನಾಗಿರ್ತದೆ.
ಕೃಷಿ ಚೆನ್ನಾಗಿದ್ರೆ ನಮ್ಮ ಬದುಕು ಚೆನ್ನಾಗಿರುತ್ತೆ. ಹೌದು ಹೌದು ಹೌದು.
ನಮ್ಮ ದೇಶದಲ್ಲಿ ಎಲ್ಲ ಪ್ರತಿಯೊಬ್ಬರು savayava krushi ಮಾಡಲಿ, ನಾಟಿ ಹಸು ಮಲೆನಾಡು ಗಿಡ್ಡದನ್ನು ಸಗಣಿ ತೊಪ್ಪೆನ ಉಪಯೋಗಿಸ್ಕೊಂಡು ಜೀವಾಮೃತ ಮಾಡಿ ಮಕ್ಕಳಿಗೆ ಅದರ ಬೆಣ್ಣೆ, ತುಪ್ಪ, ಮೊಸರು, ಹಾಲನ್ನು ಉಣಿಸಿ ಒರಿಜಿನಲ್ಲು ಕೋಕೋನೆಟ್ಟು ಆಯಲನ್ನು ತಿನ್ನಿಸಿ, ನಮ್ಮ ಮನೆಯಲ್ಲಿ ಏನೇ ಮಾಡಿದ್ರು 5 ವರ್ಷದಿಂದ ಕೋಕೋನೆಟ್ ಆಯಲ್ ಬಿಟ್ಟು ನಾವು ಒಂದು ಚಮಚ ಯಾವ ಎಣ್ಣೆನೂ ಅಂಗಡಿಯಿಂದ ತರೋದು ಇಲ್ಲ, ನಾವು ಹಾಕೋದು ಇಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ನಮ್ಗೆ ಆಗುವಷ್ಟನ್ನು ನಮ್ಮ ಮಕ್ಕಳಿಗೆ ನಮಗೆ ಎಲ್ಲ ಆಗುವಷ್ಟನ್ನು ನಾನು ಎಣ್ಣೆ ತೆಗಿಸ್ಬಿಟ್ಟು ಮಿಕ್ಕ ಕೊಬ್ಬರಿ ಮಾತ್ರ ಮಾರಾಟ ಮಾಡ್ತೀನಿ.
ಹ್ಮ್ ನನ್ನ ಹತ್ರ 100 ರೂಪಾಯಿ ಇರಲಿ, ನಾನು ಬದುಕ್ತಾ ಇರೋದು ಭೂಮಿ ತಾಯಿ ನಂಬ್ಕೊಂಡೆ.
ಹಾಂ, ಭೂಮಿ ತಾಯಿ
ಭೂಮಿ ತಾಯಿಯಿಂದ ಬಂದ ಇಳುವರಿನ ತಿನ್ಕೊಂಡೆ ನಾನು ಜೀವನ ಸಾಗಿಸ್ತಾ ಇದ್ದೀನಿ.
ಜೀವನ ಮಾಡಬೇಕು. ಹ್ಞೂ ಹ್ಞೂ ಇದೇ ನಂಬಬೇಕು.
1000 ಕೋಟಿ ಇರಲಿ, ಅವನು ಕೂಡ ಭೂಮಿ ತಾಯಿಯಿಂದ ಏನ್ ಬರುತ್ತೋ ಅದನ್ನೇ ತಿಂದು ಜೀವನ ಸಾಗಿಸ್ತಾ ಇರೋದು, ನಡೀತಾ ಇರೋದು.
ಹೌದು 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 ಹೌದು.
ಇಲ್ಲಾಂದ್ರೆ ಯಾವಾಗಲೂ ಸತ್ತೋಗ್ಬಿಡುವ.
ಸತಗೋರು ಈಗ ಯಾವ ಟಾಟಾ ಬಿರ್ಲಾ ಇರ್ತಾವೋ, ಮೂಟ್ಗಟ್ಲೆ ಲೋಡ್ಗಟ್ಲೆ ಹಣ ಅದ, ಒಳ್ಳೇದು ನಮ್ಮ ದೇಶಕ್ಕೆಲ್ಲ ವಿದೇಶದಲ್ಲೆಲ್ಲ ಹೆಸರು ಮಾಡವ್ರ.
ಹಾ. ಹ್ಮ್ ಹೌದು. ಹ್ಮ್ ಅಷ್ಟೇ.
ಅನ್ನನೇ ತಿನ್ನಬೇಕು. ಅನ್ನ ತಿನ್ಬೇಕಾದ್ರೆ ಸಾವಯವದಿಂದ ಬೆಳೆದಿರ್ತಕ್ಕಂಥ ಅನ್ನ ತಿನ್ನಬೇಕು.
ಹ್ಮ್ ಭೂಮಿ ತಾಯಿಯಿಂದ ಬರುತ್ತೆ, ಅದು ವಿಷ ಹಾಕಿದ್ರು ಒಮ್ಮೊಮ್ಮೆ ಕೊಡ್ತಾಳೆ ಕರುಣೆಯಿಂದ ತಾಯಿ.
ಬರ್ದೆ ಕೊಡ್ತಾಳೆ. ಹೌದು,
ನೀನ್ ವಿಷ ಹಾಕ್ತೆ ಸಾವಯವದಲ್ಲಿ ಬೆಳೆದ್ರು ಕೊಡ್ತಾಳೆ, ಆದ್ರೆ ನೀನ್ ಯಾವ್ದು ತಗೋಬೇಕು ಅನ್ನೋದು ನಿನ್ನ ಆಯ್ಕೆ ಅಷ್ಟೇ.
ಕೊಡ್ತಾಳೆ. ಸಾವಯವದಿಂದ ತಗೋಬೇಕು ಅಂತ ಜನಗಳಿಗೆ ನಾನು ನನ್ನ ಒಂದು ಮನವರಿಕೆ, ನನ್ನ ಅಪೇಕ್ಷೆ.
ಹೌದು ಸರ್. ಹ್ಮ್
ಇದನ್ನು ಪ್ರತಿಯೊಬ್ಬರೂ ನೀವು ಹೇಳ್ದಂಗೆ ಸಣ್ಣ ವಯಸ್ಸಿಂದ ರೂಢಿಸ್ಕೋಬೇಕು.
ಕರೆಕ್ಟ್.
ಈಗ ನನಗೆ ಏಜ್ ಆಗದ, ನಾ ಇನ್ನೊಂದು 4 ವರ್ಷ ಹಂಗೆ ಆಡೋನೋ ಇಲ್ವೋ.
ಹ್ಮ್ ಹ್ಮ್
ಈ ಚಿಕ್ಕವರು ಯಾವಾಗ 18 ವರ್ಷ ತುಂಬ್ತೋ ವಿದ್ಯೆ ಅವನು ಡಬ್ಬಲ್ ಡಿಗ್ರಿ ಮಾಡಲಿ, ವಿದೇಶಕ್ಕೆ ಹೋಗಿ ಓದ್ಕೊ ಬರಲಿ.
ಓಕೆ. ಹ್ಮ್ ಹ್ಮ್
1 ಗಂಟೆ
ಹ್ಮ್ ಹ್ಮ್
ಕೃಷಿನಲ್ಲಿ ಉತ್ತಮವಾದ ಕೃಷಿ ಏನು?
ಹ್ಮ್
ಇದು ವಿಷಮುಕ್ತ ಕೃಷಿ ಹೆಂಗೆ ಮಾಡಬೇಕು?
ಹ್ಮ್
ವಿಷ ಹಾಕಿ ಕೃಷಿ ಮಾಡಿ ತಿನ್ನುವುದು ಹೆಂಗೆ, ವಿಷಮುಕ್ತ ಕೃಷಿ ಮಾಡಿ ತಿನ್ನುವುದು ಹೆಂಗೆ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು, ಇದನ್ನು ನಾವು ಒಳ್ಳೆಯದನ್ನು ಆಯ್ಕೆ ಮಾಡಿ ನಮ್ಮ ರೈತಾಪಿ ಜನಕ್ಕೆ, ನಮ್ಮ ವಿದ್ಯಾವಂತರಿಗೆ, ಯುವಕರಿಗೆ ಇದನ್ನು ಹೇಳಿ ಅಭ್ಯಾಸ ಮಾಡಬೇಕು ಅಂತ ನನ್ನ ಒಂದು
ಹೌದು, ಕೆಟ್ಟದ್ದು. ಓಕೆ ಗೌಡ್ರೆ, ನೀವು 70 ವರ್ಷಕ್ಕೆ ಬಂದಿದ್ದೀರಾ.
ಅಪೇಕ್ಷೆ.
ಈಗ 70 ವರ್ಷ ನಿಮಗೆ, 65 ವರ್ಷಕ್ಕೆ ಬಂದ್ರಿ, 65 ವರ್ಷಕ್ಕೆ ಬಂದ್ರಿ, 71 ವರ್ಷ, ಇನ್ನ 100 ವರ್ಷಗಳ ಕಾಲ, ಅಂದ್ರೆ 100 ವರ್ಷ ಆಗೋ ತನಕ, ಕಂಪ್ಲೀಟ್ ಆಗೋ ತನಕ ಆರಾಮಾಗಿ ಈ ತೋಟದಲ್ಲೇ ಓಡಾಡ್ಕೊಂಡು ಇರಿ.
71 ವರ್ಷ ಸರ್ ನನಗೆ ನಡೀತಾ ಇದೆ. ಆಮೇಲೆ ನನ್ನ ತೋಟದಲ್ಲಿ ಸಾಯಂಕಾಲ ಗಂಟ ಕೂತಿದ್ರು.
ಯಾಕಂದ್ರೆ ನೀವು ಮಾಡ್ತಿರೋದು savayava krushi.
ಈಗ ಅಲ್ಲೆಲ್ಲ ನನಗೆ ಟೆಂಪ್ರೇಚರ್ ಎಷ್ಟು ಡಿಗ್ರಿ ಇತ್ತು,
ಹಾ, ಅಲ್ಲಿ ಜಾಸ್ತಿ ಇರುತ್ತೆ ಬಿಡಿ.
ಜಾಸ್ತಿ ಇತ್ತು. ಈಗ 38ಕ್ಕೆ ಬಂದದ ಇಲ್ಲಿ.
ಹಾ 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 ಅದು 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 ಹೊರಗಡೆ ತೋರಿಸ್ತಾ ಇರ್ತದೆ ಅದು.
ಹೊರಗಡೆ ಹೋದರೆ 48 ಇರ್ತದೆ. ಹ್ಞೂ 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 ನನ್ನ ತೋಟದಲ್ಲಿ ಫಿಕ್ಸ್ ಏನಿಲ್ಲ, ಇನ್ನೂ ಹೊಸಿ ಹೊತ್ತು ಇರ್ಬೇಕಿಲ್ಲಿ.
ಇದು ಆಕ್ಚುಯಲ್ಲು ಇಲ್ಲಿಗೆ ಬಂದ್ರೆ ಗೊತ್ತಾಗ್ಬಿಡ್ತದೆ ಇಲ್ಲಿ ಇಲ್ಲಿ ಎಷ್ಟು ಅಂತ, ಇಲ್ಲಿ ಎಷ್ಟು ಅಂತ ಬಂದ್ರೆ ಗೊತ್ತಾಗತ್ತೆ, ಹೊರಗಡೆ ಹೋದ್ರೆ ಗೊತ್ತಾಗತ್ತೆ ಹೊರಗಡೆ ಎಷ್ಟಿದೆ ಅಂತ.
ಹಾಂ ಹಾಂ ಹೌದು, ಗೊತ್ತಾಗುತ್ತೆ. ಹಾಂ ಹೌದು.
ಅದನ್ನ ನೋಡ್ಬೇಕಾಗಿಲ್ಲ ನಾವು, ಅನುಭವನೇ ಹೇಳ್ಬಿಡತ್ ನಮ್ಗೆ.
ಒಳ್ಳೆ ಇಲ್ಲಿ ಕೂತಿದ್ರು ಸೇಫ್ಟಿ. ಸಣ್ಣ ಗಂಟೆ ಕೂತಿದ್ರು ಏನು ಬಿಸಿಲು ಬೀಳ್ತದೆ ತಡಿಯಪ್ಪ, ಹಾಂ ಇದಾಯ್ತಾ ಅದ.
ಹ್ಮ್ ಅಲ್ಲ, ಅಲ್ಲಿ ಬಿಸಿಲು ಸರಿಯಾಗಿ ಬೀಳ್ತೈತೆ, ಆದ್ರೂ ಅದು ನಮ್ಮ ಒಂದು ತಲೆಗೆ ತಾಕ್ತಿಲ್ಲ ಅಂತಂದ್ರೆ ಇಲ್ಲಿರೋ ಮರ ಗಿಡಗಳೇ ಕಾರಣ.
ಹಾಂ ಹೌದು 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 ಹೌದು.
ಮರ ಗಿಡಗಳನ್ನ ಜಾಸ್ತಿ ಬೆಳೆಸಿ.
ಹಾಂ, ನಾನು ಈ ವಿಷಮುಕ್ತ ಆಹಾರ ಒದಗಿಸ್ಕೊಡ್ರಿ. ವಿಷಮುಕ್ತ ಭೂಮಿಗೆ, ಭೂಮಿ ತಾಯಿಗೆ ವಿಷ ಉಣಿಸ್ಬೇಡಿ. ಅದು ನಮ್ಮ ಹೆತ್ತ ತಾಯಿ ಹೆಂಗೆ ನಮ್ಮನ್ನು ಪೋಷಿಸಲು ಎದೆ ಹಾಲು ಕುಡಿಸಿ, ನಮ್ಮ ದೇಶದ ಮಾನವ ಕುಲ, ಪ್ರಾಣಿ ಕುಲ ಎಲ್ಲ ಪ್ರತಿಯೊಂದಕ್ಕೂ ವಿಷಮುಕ್ತ ಭೂಮಿನ ಉಳಿಸ್ಬಿಟ್ಟು ನಾವು ವ್ಯವಸಾಯ ಮಾಡಿ ನಮ್ಮ ಜೀವನ ಮಾಡ್ಕೊಂಡು ಹೋದರೆ ನಮಗೆ ಯಾವುದೇ ಥರದ ರೋಗ ರುಜಿನ ಬರಲ್ಲ. ನಮಗೆ ಯಾರ ಹತ್ರನೂ ಕೈ ಚಾಚಬೇಕಾಗೂ ಇಲ್ಲ. ರೈತ ಅಂದ್ರೆ ಅವನೊಬ್ಬ ರಾಜ ಇದ್ದಂಗೆ, ಇವರೆಲ್ಲ ಪ್ರಜೆಗಳಿದ್ದಂಗೆ.
ಹೌದು ಹೌದು.
ನಮ್ಮ ಇಲ್ಲಿ ಹಾಕಿರೋ ಗಿಡಗಳೆಲ್ಲ ಪ್ರಜೆಗಳು. ಅವು ನಾನು ಅವು ಸಾಕ್ತೀನಿ, ಅವು ನನ್ನ ಸಾಕ್ತವೆ.
ಹ್ಞೂ,
ಹಾಗೆ ಒಬ್ಬ ರಾಜ ಇದ್ದಂಗೆ ರೈತ ಇರಬೇಕು ಅಂತ ನನ್ನ ಆಸೆ.
Thank you ಗೌಡ್ರೆ.